ಒಂದೇ ಒಂದು ನಿಮಿಷ, ನಾನು ಕೇಳುವಂಥ ಪ್ರಶ್ನೆಗೆ ಉತ್ತರ ಕೊಡಿ ಸರ್. LICಯನ್ನು ಪ್ಲೆಡ್ಜ್ ಮಾಡಿ ಸಾಲ ತಗೊಂಡಿದ್ದಾರಾ ಇಲ್ಲ ಅವರು ಸಂಘದಲ್ಲಿ?
ಹ್ಞೂ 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 ಹೌದು.
ತಗೊಂಡಿದ್ದಾರಲ್ಲ, ಹೌದಾ? ಹಾಗಿದ್ರೆ ದುಡ್ಡು ಫೇಕ್ ಕೊಟ್ಟಿದ್ದವ್ರಿಗೆ, ಸಾಲವನ್ನು ಫೇಕಾಗಿ ಕೊಟ್ಟಿದ್ದವರಿಗೆ, ನೋಟನ್ನು ಫೇಕ್ ನೋಟ್ ಕೊಟ್ಟಿದ್ದವ್ರಿಗೆ, ಫೇಕ್ ನೋಟ್ ಕೊಟ್ಟಿದ್ದವ್ರಿಗೆ ಅಂತ ಕೇಳಿದ್ದು.
ಸಾಲ ಫೇಕಾಗಿ ಕೊಟ್ಟಿಲ್ಲ ಅಲ್ವಾ? ಸಾಲ ಫೇಕಾಗಿ ಕೊಟ್ಟಿಲ್ಲ ಅಂದಮೇಲೆ ಇನ್ಶೂರೆನ್ಸ್ ಕೂಡ ಫೇಕ್ ಆಗಬಾರ್ದಲ್ವಾ?
ನಮ್ಗೆ ಹೆಂಗೆ ಒರಿಜಿನಲ್, ನನಗೀಗ ಸಂಘದಲ್ಲಿ ನನಗೆ ನಾನು ಸಂಘದಲ್ಲಿ ನನಗೆ ಹೆಂಗೆ ಒರಿಜಿನಲ್ ನೋಟ್ ಕೊಟ್ಟಿದ್ದಾರೆ, ಒಂದು ನಿಮಿಷ, ನಾನು ಸಂಘದಲ್ಲಿ ನನಗೆ ಹೆಂಗೆ ಒರಿಜಿನಲ್ ನೋಟ್ ಕೊಟ್ಟಿದ್ದಾರೆ ಬ್ಯಾಂಕ್ ಅವರು.
ಸಾಲ ಫೇಕ್ ಕೊಟ್ಟಿಲ್ಲ ಅಂದಮೇಲಿಂದ, ಸಾಲ ಫೇಕ್ ಕೊಟ್ಟಿಲ್ಲ ಅಂದಮೇಲೆ ಇನ್ಶೂರೆನ್ಸ್ ಕೂಡ ಫೇಕ್ ಆಗಬಾರ್ದಲ್ವಾ? ಸಾಲ ಫೇಕ್ ಆಗಿಲ್ಲ ಅಂದಮೇಲೆ ಇನ್ಶೂರೆನ್ಸ್ ಫೇಕ್ ಆಗಬಾರ್ದಲ್ವಾ? ಇನ್ಶೂರೆನ್ಸ್ ಕೂಡ ಫೇಕ್ ಆಗಬಾರ್ದು. ಸಾಲ ಕೊಟ್ಟಿಲ್ಲ, ಸಾಲ ಕೊಟ್ಟ ಸತ್ಯ ಅಂದಮೇಲೆ ಇನ್ಶೂರೆನ್ಸ್ ಫೇಕ್ ಆಗಬಾರ್ದಲ್ವಾ? ಸಾಲ ಕೊಟ್ಟಿದ್ದಾರೆ ನಿಜ, ಇನ್ಶೂರೆನ್ಸ್ ದುಡ್ಡು ಇಟ್ಕೊಂಡಿದಾರಲ್ಲ, ಇನ್ಶೂರೆನ್ಸ್ ದುಡ್ಡು ಇಟ್ಕೊಂಡಿದಾರಲ್ಲ, ಅದನ್ನೇ ಹೇಳ್ತಿರೋದು ನನ್ನ ಹತ್ರ ಇಲ್ಲ.
ಯಾವುದು ಫೇಕ್ ಇಲ್ಲ, ಅದು ಫೇಕ್ ಇದ್ರೆ ಅಲ್ಲಿ ಯಾರು ಪ್ಲೆಡ್ಜ್ ಮಾಡ್ಕೊಳ್ಳೋದಿಲ್ಲ. ಫಸ್ಟ್ ಆಫ್ ಆಲ್ ಯಾರು ಪ್ಲೆಡ್ಜ್ ಮಾಡ್ಕೊಳ್ಳೋದಿಲ್ಲ ಅದನ್ನ ಸರ್, ಯಾರು ಪ್ಲೆಡ್ಜ್ ಮಾಡ್ಕೊಳ್ಳೋದಿಲ್ಲ ಅದನ್ನ, ಯಾರು ಪ್ಲೆಡ್ಜ್ ಮಾಡ್ಕೊಳ್ಳೋದಿಲ್ಲ ಅದನ್ನ.
ಹಾಂ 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 ಹಾಂ
ಫೇಕ್ ಅಲ್ಲ ಅದು, ಯಾರು ಪ್ಲೆಡ್ಜ್ ಮಾಡ್ಕೊಳ್ಳೋದಿಲ್ಲ. ಯಾವನು ಕುತ್ಕೊಂಡು ಎಡಿಟ್ ಮಾಡಿ ಅವಿವೇಕ ಹಾಕಿರ್ಬೇಕು ನಿಮಗೆ.
ಹಾಂ
ಅವನಿಗೆ ದುಡ್ದು ವಾಪಸ್ ಕಟ್ಟುವಂಥ ದಮ್ ಇಲ್ಲಾರ್ದಾಗ ಇಂಥ ಕೆಲಸ ಮಾಡ್ತಾರೆ.
ಹಾಂ ಹಾಂ ಹ್ಞೂ
ತನ್ನ ಕೈಲೇ ಇನ್ನೊಬ್ರಿಗೆ ಏನು ಮಾಡೋಕ್ಕಾಗಿಲ್ಲ, ಮಾಡೋರು ಮಾಡ್ತಾರೆ ಬಿಡು ಅಂತ ಸುಮ್ಮನಿರ್ಬೇಕು.
ಹ್ಞೂ
ಅದೆಲ್ಲ ಯಾಕೆ ಬೇಕು?
ಹ್ಞೂ ಬೇರೆಯವರು ತೊಂದರೆ ಆಗ್ತಿದ್ರೆ ಕೈ ಕಟ್ಕೊಂಡು ಕೂತ್ಕೊಳ್ಳೋನಲ್ಲ ನಾನು. ಒಂದು ತಿಳ್ಕೊಳ್ಳಿ, ನಿಮ್ಗೆ ಒಳ್ಳೇದಾಗಿರ್ಬೋದು, ಬೇರೆಯವ್ರು ಕೆಟ್ಟದಾಗಿದ್ರೆ ಕೆಟ್ಟ ಸುದ್ದಿ ಮಾಡಬೇಡಿ ಅಂತ ಯಾಕೆ ಹೇಳ್ತೀರಾ ನೀವು?
ಏನು
ಅವರು ಕೆಟ್ಟದಾಗಿದ್ರೆ ಸುದ್ದಿ ಕಳಿಸ್ರಿ ರೀ.
ಒಳ್ಳೆ ಸುದ್ದಿಯನ್ನು ಯಾಕೆ ಮಾಡೋದಿಲ್ಲ? ನಿಮ್ಮ ಚಾನಲ್ ಒಳ್ಳೆ ಸುದ್ದಿಯನ್ನು ಯಾಕೆ ಮಾಡೋದಿಲ್ಲ ಸರ್?
ನಿಮ್ಗೆ ಒಳ್ಳೇದಾಗಿದ್ರೆ ನನ್ ಗ್ಯಾರಂಟಿ.
ಒಳ್ಳೆ ಸುದ್ದಿ ಮಾಡೋಕ್ಕೆ ನೀವು ಒಳ್ಳೆ ಸುದ್ದಿ ಮಾಡಿರಿ, ಫಸ್ಟ್ ಒಳ್ಳೇದನ್ನ ಮಾಡಿರಿ.
ನಿಮ್ ಮಾಡ್ತಾ ಇದ್ದಂತೆ, ಮಾಡ್ತಾ ಇದ್ದೇನೆ ಮಾಡ್ತಾ ಇದ್ದೇನೆ ಮಾಡ್ತಾ ಇದ್ದೇನೆ
ಊರೆಲ್ಲ ಮಾಡಿದರೆ ಒಂದು ನಿಮಿಷ, ಇದೇ ಧರ್ಮಸ್ಥಳ ಸಂಘದ ಯಾಕೆ ಮಾತಾಡ್ತೀರಿ ನೀವು? 100 ಫೈನಾನ್ಸ್ಗಳಿದ್ದಾವಲ್ಲ, ಜನರ ರಕ್ತ ಇರ್ತಿದ್ದಾವಲ್ಲ, ಅದನ್ನ ಯಾಕೆ ಮಾತಾಡ್ತಿಲ್ಲ?
ಅದನ್ನು ಹಾಕ್ತಾ ಇದ್ದೀನಲ್ರಿ, ಕಳಿಸಿ ನೀವು ಅದು ಡಾಕ್ಯುಮೆಂಟ್ ಕಳಿಸ್ರಿ, ಅದನ್ನು ಕಳಿಸಿ ನಾನು ಹಾಕ್ತೀನಿ, ಅದನ್ನು ಕಳಿಸಿ ನಾನು ಹಾಕ್ತೀನಿ, ಅದನ್ನು ಹಾಕಿದ್ದೀನಲ್ಲ.
100 ಫೈನಾನ್ಸ್ ಇದ್ದಾವಲ್ಲ, ಜನರ ರಕ್ತ ಇರ್ತಿದಾರಲ್ಲ, ಅದನ್ನ ಯಾಕೆ ಮಾತಾಡ್ತಿಲ್ಲ ನೀವು? ಅದನ್ನ ಯಾಕೆ ಮಾತಾಡ್ತಿಲ್ಲ? ಅದನ್ನ ಯಾಕೆ ಮಾತಾಡುತ್ತಾ?
ಅದು ಕೆಟ್ಟದಾಗಿರೋ ಅಲ್ಲ ಅಂದರೆ ಇವರು ಧರ್ಮಸ್ಥಳ ಸಂಘದವರು ದುಡ್ಡು ತಿನ್ಬೋದು ಹಂಗಾರೆ? ಮೋಸ ಮಾಡ್ಬೋದಾ?
ನಿಮ್ಮ ಕಡೆಯಿಂದ ಕೊಡಕ್ಕಾಗುತ್ತಾ? ನಿಮ್ಮ ಕಡೆಯಿಂದ ಕೊಡಕ್ಕಾಗುತ್ತಾ?
ಧರ್ಮಸ್ಥಳ ಸಂಘದವ್ರು ಮೋಸ ಮಾಡ್ಬೋದಾ? ಜನಗಳ ದುಡ್ಡು ಮೋಸ ಮಾಡ್ಬೋದಾ?
ನಿಮ್ಮ ಕಡೆಯಿಂದ ಕೊಡಕ್ಕಾಗುತ್ತಾ?
ಹೋಗ್ಲಿ, ಜನಗಳ ದುಡ್ಡು ಮೋಸ ಮಾಡ್ಬೋದಾ?
ನಿಮ್ಮ ಕಡೆಯಿಂದ ಕೊಡಕ್ಕಾಗುತ್ತಾ?
ಜನಗಳ ದುಡ್ಡು ಮೋಸ ಮಾಡ್ಬೋದೇನ್ರಿ?
ನಿಮ್ಮ ಕಡೆಯಿಂದ ಕೊಡಕ್ಕಾಗುತ್ತಾ?
ಜನಗಳ ದುಡ್ಡಿಗೆ ಮೋಸ ಮಾಡ್ಬೋದಾ?
ಒಬ್ಬರಿಗೆ ಯಾರಿಗಾದ್ರೂ ಒಬ್ಬರಿಗೆ ಒಂದು 5 ಲಕ್ಷ ಸಾಲವನ್ನು ಕೊಡಕ್ಕಾಗುತ್ತಾ?
ಜನಗಳ ದುಡ್ಡಿಗೆ ಧರ್ಮಸ್ಥಳ ಸಂಘ ಮೋಸ ಮಾಡ್ಬೋದಾ?
ನಿಮ್ಮ ಕಡೆಯಿಂದ ಸಾಲವನ್ನು ಕೊಡಕ್ಕಾಗುತ್ತಾ?
ಧರ್ಮಸ್ಥಳ ಸಂಘ ಜನಗಳ ಬಡವ್ರ ದುಡ್ಡಿಗೆ ಮೋಸ ಮಾಡ್ತಾ ಇಲ್ವಾ?
ನಮಗಂತೂ ಮೋಸ ಆಗಿಲ್ಲ, ನಮಗೆ ಮೋಸ ಆಗಿಲ್ಲ, ನಮಗೆ ಮೋಸ ಆಗಿಲ್ಲ, ನಮಗೆ ಮೋಸ ಆಗಿಲ್ಲ, ನಮಗೆ ಮೋಸ ಆಗಿಲ್ಲ.
ಜನಗಳ ದುಡ್ಡಿಗೆ ಧರ್ಮಸ್ಥಳ ಸಂಘ ನಿಮಗೆ ಮೋಸ ಆಗಿಲ್ಲ. ಆಯ್ತು ಇರಿ, ಆರಾಮಾಗಿ ಆರಾಮಾಗಿರಿ ಆರಾಮಾಗಿರಿ.
ನೀವು ಹೇಳ್ತಿದ್ದೀರ ಕುತ್ಕೊಂಡಲ್ಲಿ ಮೋಸ ಅಂತ, ನೀವು ಹೇಳ್ತಿದ್ದೀರಿ ಕುತ್ಕೊಂಡು ಮೋಸ ಅಂತ ನೀವು ಹೇಳ್ತಿದ್ದೀರಿ. ನಮಗೆ ಮೋಸ ಆಗಿಲ್ಲ. 10 ವರ್ಷದಿಂದ ನೋಡ್ಕೊಂಡು ಬಂದಿದ್ದೇವೆ, 10,000ದಿಂದ ಇವತ್ತು 3 ಲಕ್ಷದವರೆಗೆ ಸಾಲ ವ್ಯವಹಾರ ಮಾಡಿದ್ದೇವೆ.
ಅಯ್ಯೋ, ಓಕೆ.
ನಮಗೆ ಮೋಸ ಆಗಿಲ್ಲ, ಯಾವುದೇ ರೀತಿಯಾದಂಥ ಮೋಸ ನಮಗೆ ಆಗಿಲ್ಲ, ನಮಗೆ ಮೋಸ ಆಗಿಲ್ಲ.
ಮನೆ ಕಟ್ಟಿದಿರಿ, ಮಕ್ಕಳು ಮದುವೆ ಮಾಡಿದಿರಿ, ವೆಹಿಕಲ್ ತಗೊಂಡಿದ್ದೀರಿ. ಹಾಂ, ಆಗಿಲ್ಲ, ಓಕೆ, ಆಯಿತು.
ಯಾವನಲ್ಲಿ ದುಡ್ದು, ಯಾವನ ಅವನು ಚಂಡ, ಅವನು ದುಡ್ಡು ಕಟ್ಟಕ್ಕಾಗದೇ ಇರೋದಕ್ಕೆ ಬಂದಿದ್ದಾನ ಅವನು.
ತುಂಬ ಜನ ಮೋಸ ಹೋಗಿದಲ್ಲ, ಅವ್ರದ್ದು ನಂಬರ್ ಕೊಡ್ತೀನಿ ಇವರೇ, ನೀವು ಮಾತಾಡ್ಬೋದಲ್ವಾ? ನಿಮ್ಮ ನಂಬರ್ ಕೂಡ ಕೊಟ್ಟಿರ್ತೀನಿ ಬಿಡಿ.
ತೊಂದರೆ ಇಲ್ಲ, ಕೊಡ್ರಿ, ಕಳಿಸಿ, ಇದೇ ನಂಬರಿಗೆ ಕಳಿಸಿ, ನಂಬರ್ ಕಳಿಸ್ರಿ, ಕಳಿಸಿ ಕಳಿಸಿ.
ಹಾಂ, ಸರಿ, ಆಯಿತು ಆಯಿತು ಆಯ್ತು. ಇಲ್ಲ, ಈ ನಂಬರ್ ಕೂಡ ಹಾಕ್ತೀನಿ, ಈ ರೆಕಾರ್ಡು ಬರುತ್ತೆ.
ಸರ್, ಈಗ ಧರ್ಮಸ್ಥಳ ಸಂಘದ ಬಗ್ಗೆ ಮಾತಾಡ್ತಿದ್ದೀರಲ್ಲ ಸರ್, ಏನು ಸರ್ ಅದು, ಏನು ಗೊತ್ತು?
ಹಾಂ ಸರ್, ಹೇಳಿ ಸರ್. ನೀವು ಹೇಳಿ ಸರ್, ಏನು ಗೊತ್ತು ಹೇಳಿ.
ಯಾಕೆ ನೀವು ಅದು ಮಾತಾಡ್ತಾ ಇರೋದು? ಸಂಘದಿಂದ ಏನೆಲ್ಲ ಒಳ್ಳೇದಾಗಿದೆ ಅಂತ ಗೊತ್ತಾ?
ಹೇಳಿ ಸರ್, ಅದೇ ಒಳ್ಳೇದು ಅಂತ ಮಾಡುವ, ಹೇಳಿ ಸರ್.
ಹಾಂ ಸರ್,
ಒಳ್ಳೇದಾಗಿದ್ನ ಒಳ್ಳೇದು ಅಂತಲೇ ತೋರ್ಸೋಣ, ಹೇಳಿ ಸರ್.
ಹೌದು ಸರ್, ಮತ್ತೆ ಒಳ್ಳೇದಾಗಿದೆ ಒಳ್ಳೇದಂತ ತೋರ್ಸೋದು ಬಿಟ್ಟು ಮತ್ತೆ ನೀವೇನೇನೋ ಏನೇನೋ ಹೇಳ್ತಿರಲ್ಲ ಸರ್ ನ್ಯೂಸಲ್ಲಿ.
ಅಲ್ಲ ಸರ್, ಒಂದೇನು ಗೊತ್ತಾ ಸರ್, ನಿಮ್ಮ ಹೆಸರು ಗೊತ್ತಾಗಲಿಲ್ಲ ನನಗೆ.
ನಮ್ಮದು ಮೈಕ್ರೋ ಫೈನಾನ್ಸ್ ಅಲ್ಲ ಸರ್, ಅಲ್ಲ ನಮ್ಮ ಹೆಸರೆಲ್ಲ ಬೇಡ, ನಾವು ಸಂಘದಲ್ಲಿರುವಂಥ ಸದಸ್ಯರು, ಸಂಘದಲ್ಲಿದ್ದೀವಿ, 10 ವರ್ಷದಿಂದ ಸಂಘ ಮಾಡ್ಕೊಂಡಿದ್ದೇವೆ.
ಹಾಂ, ಅಲ್ಲಲ್ಲ, ಓಕೆ ಸರ್. ಯಾವ ಊರು ಸರ್? ಯಾವ ಊರು
ಸಂಘದಿಂದ ನಮ್ಮದು ಅಂತಪುರ ಅಂತ, ಸಂಘದಿಂದ ನಾವು ಸಾಲ ಸೌಲಭ್ಯವನ್ನು ಪಡ್ಕೊಂಡಿದ್ದೀವಿ.
ಅಂತ ನೋಡಿ ಸರ್, ತುಂಬ ಡಿಸ್ಟರ್ಬೆನ್ಸ್ ಬರ್ತಾ ಇದೆ, ಸ್ವಲ್ಪ ನಿಂತ್ಕೊಂಡು ಮಾತಾಡಿ, ತುಂಬ ಡಿಸ್ಟರ್ಬೆನ್ಸ್ ಬರ್ತದೆ ತುಂಬ.
ನಿಂತ್ಕೊಂಡೇ ಮಾತಾಡ್ತಿದ್ದೀನಿ ಸರ್, ನಿಂತ್ಕೊಂಡೇ ಮಾತಾಡ್ತಿದ್ದೀನಿ,
ಇಲ್ಲ ಅಲ್ಲ ನೋಡಿ, ಗಾಳಿ ತುಂಬ ಬರ್ತಾ ಇದೆ, ನಂಗೆ ಸರಿಯಾಗಿ ಕೇಳಿಸ್ತಾ ಇಲ್ಲ.
ಕೆಲಸದ ಮೇಲಿದ್ದೇನೆ, ನಿಂತ್ಕೊಂಡೇ ಮಾತಾಡ್ತಿದ್ದೀನಿ ಸರ್ ನಾನು.
ಹಾಂ, ಹೇಳಿ ಹೇಳಿ ಹೇಳಿ.
ನಿಂತ್ಕೊಂಡೇ ಮಾತಾಡ್ತಿದ್ದೇನೆ. ಯಾಕೆ ನೀವು ಆ ಥರ ಎಲ್ಲ ಅಪಪ್ರಚಾರ ಮಾಡ್ತಿದ್ರಿ?
ಸರ್, ಇಂಥ ವಿಷಯದಲ್ಲಿ ಅಪಪ್ರಚಾರ ಅಂದರೆ ಅಂಥ ವಿಷಯದ ಬಗ್ಗೆ ಮಾತ್ರ ಮಾತಾಡೋಣ ಸರ್, ಎಲ್ಲೂ ಡೈವರ್ಟ್ ಆಗೋದು ಬೇಡ ನಾವು. ದಯವಿಟ್ಟು ಹೇಳಿ ಸರ್.
ದಯವಿಟ್ಟು ಯಾವುದು ಆಗಲಿಲ್ಲ ಸರ್. ನಾವು ಈಗ 10 ವರ್ಷದಿಂದ karnataka ಗ್ರಾಮೀಣ ಬ್ಯಾಂಕ್ನಿಂದ ಸಂಘದಲ್ಲಿ ಸಾಲದ ವ್ಯವಹಾರವನ್ನು ಮಾಡ್ತಾ ಉಂಟದ್ದು.
ಅದು ಪಾಯಿಂಟ್ ಬನ್ನಿ ಸರ್. ಹಾಂ,
ಯಾವುದೇ ರೀತಿಯಾದಂಥ ನಮಗೆ ಮೋಸ ಆಗಿಲ್ಲ ಅದರಲ್ಲಿ.
ಸರಿ ಸರ್.
ನಾವು ಸಾಲವನ್ನು ತಗೊಂಡಿದ್ದೇವೆ, ಒಳ್ಳೆಯ ಉದ್ದೇಶಕ್ಕೆ ಬಳಕೆ ಮಾಡ್ಕೊಂಡಿದ್ದೇವೆ, ಜಾಗ ಖರೀದಿ ಮಾಡಿದ್ದೇವೆ, ಮಕ್ಕಳಿಗೆ ಎಜುಕೇಷನ್ ಕೊಡ್ತಿದ್ದೀವಿ.
ಓಕೆ ಸರ್. ಹ್ಞೂ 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 ಓಕೆ ಸರ್.
ಆಮೇಲೆ ಸಂಘದಲ್ಲಿ ಮನೆ ಹೆಣ್ಮಕ್ಳಿಗೆ ಮದುವೆ ಮಾಡಿದ್ದೀವಿ.
ಸರಿ ಸರ್.
ಹೌದಾ, ಮನೆ ಕಟ್ಟಿಸ್ಕೊಂಡಿದ್ದೀವಿ ನಾವು. ನಮಗೆ ಅನುಕೂಲ ಆಗಿದೆ ಅಲ್ಲ ಸರ?
ಓಕೆ ಸರ್. ಎಷ್ಟು ವರ್ಷದಿಂದ ಸಂಘದಲ್ಲಿ ಇದ್ದೀರಾ ಸರ್?
ಅನುಕೂಲ ಆಗಿದೆ ಸರ್.
ಎಷ್ಟು ವರ್ಷದಿಂದ ಸಂಘದಲ್ಲಿದ್ದೀರಿ?
10 ವರ್ಷದಿಂದ ಸಂಘದಲ್ಲಿದ್ದೀವಿ ನಾವು. 10 ವರ್ಷದಿಂದ ಸಂಘದಲ್ಲಿದ್ದೀವಿ.
ಒಟ್ಟು ಎಷ್ಟು ಲಕ್ಷ ತೊಗೊಂಡಿದ್ದೀರಾ ಸರ್ ಇದುವರೆಗೆ?
ಈಗ ಅತಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸಿಗ್ತಾ ಇತ್ತು.
ಅದೇ, ಓಕೆ ಸರ್, ಆಯಿತು.
ಇವಾಗ 3 ಲಕ್ಷ ಸಾಲ ಕೇಳಕ್ಕೆ ಹೋದ್ರೆ, 5 ಲಕ್ಷ ಸಾಲ ಕೇಳಕ್ಕೆ ಹೋದ್ರೆ ಕೊಡ್ತಾ ಇಲ್ಲ ನಮಗೆ.
ಹ್ಞೂ. ಅಲ್ಲ, ಇದುವರೆಗೆ ಎಷ್ಟು ಲಕ್ಷ ಹಣ ತೊಗೊಂಡಿದ್ದೀರಾ ಸರ್?
ಸಮಸ್ಯೆನ ನಾವು 3 ಲಕ್ಷದವರೆಗೂ ತಗೊಂಡಿದ್ದೀವಿ. ಈಗ ನಮ್ಗೆ 5 ಲಕ್ಷ ಸಾಲ ಬೇಕಾಗಿದೆ, ಆಗುತ್ತಾ ನಿಮ್ಮಿಂದ ಕೊಡ್ಸಕ್ಕೆ?
3 ಲಕ್ಷದ ತೊಗೊಂಡಿದ್ದೀರಿ. ಅಲ್ಲಲ್ಲ ಅಲ್ಲಲ್ಲ, ಒಂದು ನಿಮಿಷ ಸರ್. ನೀವು ಪಾಯಿಂಟ್ ಅದನ್ನು ಬಿಟ್ಟು ನೀವೆಲ್ಲೆಲ್ಲ ಹೋದ್ರೆ ನಾನು ಏನು ಸರ್ ಮಾತಾಡಲಿ?
ಕೊಡ್ಸಕ್ಕಾಗುತ್ತಾ?
ನೀವು ಮಾತಾಡೋಕ್ಕೆ ಕಾಲ್ ಮಾಡಿದ್ದೀರಾ?
ಅಲ್ಲ ಸರ್, ಮತ್ತೆ ಕೊಡ್ಸಕ್ಕಾಗಿಲ್ಲ ಅಂತ ಹೇಳಿದ್ರೆ ಬೇರೆಯವರು ಯಾರೋ ನಮಗೊಂದು ಆರ್ಥಿಕವಾಗಿ ಸಹಾಯ ಮಾಡ್ತಿರ್ತಾರೆ.
ಅಲ್ಲಲ್ಲ, ನೀವು ಯಾರು ದುಡ್ಡು ಕಟ್ಟಿ, ನೀವು ಯಾರಿಗೆ ಡೆಪಾಸಿಟ್ ಕಟ್ಟಿದ್ರಿ?
ಬಡವರು ನಾವು, ಯಾರು ಶ್ರೀಮಂತರಿಲ್ಲ ನಾವು. ಯಾವುದು ಡೆಪಾಸಿಟನ್ನು ಇಟ್ಟಿಲ್ಲ, ಎಂಥದನ್ನು ನಾವು ಇದು ಮಾಡಲಿಲ್ಲ, ಪ್ಲಜ್ ಮಾಡಲಿಲ್ಲ, ನಮ್ಮ ಆಸ್ತಿ ಪತ್ರವನ್ನು ಕೇಳಲಿಲ್ಲ, ಮನೆ ಪತ್ರ ಕೇಳಲಿಲ್ಲ, ಇನ್ನೊಬ್ಬರನ್ನ ತಂದು ಶ್ಯೂರಿಟಿ ಹಾಕ್ಸು ಅಂತ ಹೇಳಿಲ್ಲ. ಒಂದು ಸಂಘವನ್ನು ಮಾಡ್ಕೊಂಡಿದ್ದೀವಿ. ಸಂಘದ ಭದ್ರತೆ ಆಧಾರದ ಮೇಲೆ ಅವ್ರು ನಮಗೆ, ನಮ್ಗೆ ಅವರು, ನಾವು ಒಬ್ರಿಗೊಬ್ರು ಸಹಕಾರಿಯಾಗಿ ಅವ್ರಿಗೆ ನಾವು ಸಹಾಯ ಮಾಡ್ತೇವೆ, ಅವ್ರು ನಮಗೆ ಸಹಾಯ ಮಾಡ್ತಾರೆ. ನಮ್ಮ ಅಕೌಂಟನ್ನು ಬ್ಯಾಂಕಿನಲ್ಲಿ ಓಪನ್ ಮಾಡಿಸ್ಕೊಂಡು ನಾವು ಧರ್ಮಸ್ಥಳ ಸಂಘದ ವತಿಯಿಂದ ನಾವು PCಯಾಗಿ ಕೆಲಸ ಮಾಡುವಂಥವ್ರ ಕೈಯಲ್ಲಿ ಕೆಲಸ ಮಾಡ್ಕೊಂಡು ನಾವು ಸಂಘದ ಆರ್ಥಿಕ ನೆರವನ್ನು ಪಡ್ಕೊಂಡಿದ್ದೀವಿ, ನೆರವನ್ನು ಪಡ್ಕೊತಿದ್ದೀವಿ.
ಹ್ಞೂ ಹ್ಞೂ
ನೀವು ಅದನ್ನು ಯಾಕೆ ಆ ಥರ ಎಲ್ಲ ಇದು ಮಾಡ್ತಿದ್ದೀರಿ?
ಹ್ಞೂ
ಅದು ಹಂಗಿದೆ, ಫೇಕಿದೆ, ಬಡ್ಡಿ ದಂಧೆ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ
ಅದೆಲ್ಲ ಬಡ್ಡಿ ದಂಧೆ ಅಂತ ಹೇಳಿ ಯಾರು ಹೇಳಿದ್ದು? ಹೇಳಿದಿಲ್ಲ, ನಾವೇ ಸದಸ್ಯರು ಹೇಳ್ತಿದ್ವಲ್ಲ, ಬಡ್ಡಿ ದಂಧೆ ಅಲ್ಲ ನಮಗೆ ಅದು. 14% ಬಡ್ಡಿ ದರದಲ್ಲಿ ಸಾಲ ಸಿಗ್ತಾ ಇದೆ ಇವತ್ತು ನಮಗೆ.
ಹ್ಞೂ
ಆ ಸಿಗುವಂಥ 3 ಲಕ್ಷ 5 ಲಕ್ಷ ಸಾಲವನ್ನು ಬ್ಯಾಂಕಿನವ್ರು ಕೊಡ್ತಾ ಇಲ್ಲ ಈಗ ನಮಗೆ.
ಹ್ಞೂ ಎಷ್ಟು ಸರ್? ಎಷ್ಟು ಪರ್ಸೆಂಟಲ್ಲಿ ಬಡ್ಡಿ?
ಏನು ಸರ್?
ಎಷ್ಟು ಪರ್ಸೆಂಟೇಜ್ ಬಡ್ಡಿ ಸಿಗ್ತದೆ? ಎಷ್ಟು ಪರ್ಸೆಂಟ್ ಬಡ್ಡಿ ಸರ್?
14%, 14%.
14%.
ಹೌದು
ಓಕೆ. ಹ್ಞೂ, ಸರಿ ಸರ್.
ನಮಗೆ. ಮತ್ತು ಅದನ್ನೇ ಯಾಕೆ ನೀವು ಆ ಥರ ಎಲ್ಲ ಸುಳ್ಳು ಸುದ್ದಿಯನ್ನು ಹಬ್ಬಿಸ್ತೀರಿ ನೀವು?
ಹಾಂ.
ನಮಗೀಗ ಸಾಲ ಸೌಲಭ್ಯವನ್ನು ನಿಮ್ಮ ಕಡೆಯಿಂದ ಕೊಡ್ಸೋಕ್ಕಾಗತ್ತಾ ಹಂಗಿದ್ರೆ? 3 ಲಕ್ಷ 5 ಲಕ್ಷ ಎಲ್ಲ ಸಾಲ ಸಿಕ್ಕಿತ್ತಲ್ಲ, ಕೊಡ್ಸೋಕ್ಕಾಗತ್ತಾ? ಇವತ್ತು ಹೊರಗಡೆ ಹೋಗಿ ಬೇರೆದವ್ರ ಹತ್ರ, ಶ್ರೀಮಂತರ ಹತ್ರ ಬಾಯಿ ಬಿಟ್ಟು ಕೈ ಚಾಚಿ ದುಡ್ಡಿಗೆ ನಿಂತ್ಕೊಂಡ್ರೆ, ಬಾಯಿ ಬಿಟ್ಟರೆ ವಾರದ ಬಡ್ಡಿ 10 ರೂಪಾಯಿ ಬಡ್ಡಿ, 5 ರೂಪಾಯಿ ಬಡ್ಡಿ, 15 ರೂಪಾಯಿ ಬಡ್ಡಿ ಅಂತ ಕೇಳ್ತಾರೆ. ನಾವೆಲ್ಲಿಂದ ತರೋಣ ಹಂಗಿದ್ರೆ?
ಹ್ಞೂ
ಎಲ್ಲಿಂದ ತರೋಣ ಹೇಳಿ ಸರ್ ನೀವು? ಬಡವ್ರು ಎಲ್ಲಿಗೆ ಹೋಗ್ಬೇಕು ನಾವು?
ಹ್ಞೂ
ಎಲ್ಲಿಂದ ತರೋಣ? ನೀವು ಯಾಕೆ ಅದನ್ನು ಆ ಥರ ಮಾಡ್ತಿದ್ದೀರಿ? ಸುಳ್ಳು ಸುದ್ದಿಯನ್ನು ಯಾಕೆ ಹಬ್ಬಿಸ್ತೀರಿ ನೀವು? ಎಲ್ಲಿಂದ ತರೋಣ ಹೇಳಿ ನಾವು?
ಹ್ಞೂ
ನಮ್ಗೆ ಅನುಕೂಲ ಆಗುವಲ್ಲಿ ನಾವು ಆರ್ಥಿಕ ವ್ಯವಹಾರವನ್ನು ಮಾಡ್ತೇವೆ. ನೀವು ಯಾಕೆ ಅದನ್ನೆಲ್ಲ ಅಪಪ್ರಚಾರ ಮಾಡ್ಕೊಂಡು ಹೋಗ್ತಿದ್ರಿ ನ್ಯೂಸಲ್ಲಿ?
ಹ್ಞೂ
ಹಾಗೆ ಹಿಂಗೆ ಅದು ಆಯ್ತು ಇದು ಆಯ್ತು ಅಂತ. ನಮ್ಗೆ ಎಷ್ಟೋ 10 ವರ್ಷದಿಂದ ಕೈ ಹಿಡ್ದಿದೆಯಲ್ಲ ಸಂಘ.
ಹ್ಞೂ
ನಮ್ಮ ಎಷ್ಟೋ ಆಗು ಹೋಗುಗಳನ್ನು, ಬೇಕು ಬೇಡಿಕೆಗಳನ್ನು, ಒಂದು ಮನೆಯಲ್ಲಿ ಸೈಕಲ್ ಇಲ್ಲದೆ ಇರುವಂಥ ಪರಿಸ್ಥಿತಿಯಲ್ಲಿ ನಾವು ಸಂಘದಿಂದ ಸಾಲವನ್ನು ತಕ್ಕೊಂಡು ಗಾಡಿ ಮಾಡ್ಕೊಂಡು ಇವತ್ತು ಗಾಡಿಯನ್ನು ತಗೊಂಡಿದ್ದೇವೆ.
ಹ್ಞೂ
ನಮ್ಗೆ ಅದರಿಂದ ಒಂದೇನೋ ಬಿಸ್ನೆಸ್ ಆಗ್ತಿದೆ,
ಓಕೆ. ಹ್ಞೂ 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 ಮನೆ ಕಟ್ಟಿದ್ದೀರಿ, ಮದುವೆ ಮಾಡಿದ್ದೀರಾ ಒಬ್ರಿಗೆ.
ಮಾಡ್ಕೊಂಡಿದ್ದೀವಿ ನಾವು. ಹೌದು, ಮಾಡ್ಕೊಂಡಿದ್ದೇವೆ. ನಮ್ಗೆ ಆಗಿರುವಂಥ ಎಲ್ಲ ಅನುಕೂಲಗಳಿದ್ದಾವೆ ಸಂಘದಿಂದ.
ಹ್ಞೂ
ನೀವು ಯಾಕೆ ಅದನ್ನು ಅಪಪ್ರಚಾರ ಮಾಡ್ತಿದ್ದೀರಿ?
ನಿಮ್ಗೆ ಒಳ್ಳೇದಾಗಿದೆಯಲ್ಲ ಸರ್?
ಒಳ್ಳೇದಾಗಿದೆ, ನೀವು ಅದನ್ನು ಯಾಕೆ ಕೆಟ್ಟದ್ದನ್ನಂತ ಹೇಳಿ ಎತ್ತಿ ತೋರಿಸ್ತಿದ್ದೀರಿ ಅಂತ ನನಗೆ ಅರ್ಥ ಆಗಲಿಲ್ಲ.
ಹ್ಞೂ ನೋಡಿ, ನಾನು ಯಾಕೆ ಸುಮ್ಮನೆ ಇದ್ದೀನಿ ಇಷ್ಟೊತ್ತು ಅಂದರೆ, ನಾನು ಮಾತಾಡೋಕ್ಕೆ ನೀವು ಟೈಮ್ ಕೊಡಲ್ಲ ಅಂತ ನಾನು ಸುಮ್ಮನೆ ಆಗ್ಬಿಟ್ಟಿರೋದು.
ಹಾಂ,
ನಿಮ್ಮ ಪಾಡಿಗೆ ನೀವು ಮಾತಾಡ್ಕೊಂಡು ಹೋಗಿ ಅಂತಾನೆ.
ಹೌದು ಹೌದು.
ನೀವು ಟೈಮ್ ಕೊಟ್ಟರೆ ನಾನು ಮಾತಾಡ್ತೀನಿ ಸರ್.
ಯಾಕೆ ಮಾತಾಡೋಕೆ ಬಿಡಬೇಕು ನಿಮ್ಮನ್ನು? ಮಾತಾಡೋಕೆ ಯಾಕೆ ಬಿಡಬೇಕು ನಿಮ್ಮನ್ನು? ಮಾತಾಡೋಕೆ ಯಾಕೆ ಬಿಡಬೇಕು? ನಿಮಗೇನು ಕಷ್ಟ ಆಗಿದೆ ಸಂಘದಿಂದ? ನಿಮಗೇನು ಕಷ್ಟ ಆಗಿದೆ? ಏನು ನಿಮ್ಗೆ ಹಿಂಸೆ ಆಗಿದೆಯಾ? ತೊಂದರೆ ಆಗಿದೆ ನಿಮ್ಗೇನಾದರೂ? ಧರ್ಮಸ್ಥಳ ಸಂಘದಿಂದ ನಿಮಗೇನಾದರೂ ತೊಂದರೆ ಆಗಿದೆ, ಹಿಂಸೆ ಆಗಿದೆಯಾ ಏನಾದರೂ? ಏನೂ ಆಗಿಲ್ಲಲ್ಲ. ನಾವು ಬಡವರು ಎಲ್ಲೋ ಒಂದು ಕಡೆ ಜೀವನ ಮಾಡ್ಕೊತಿದ್ದೀವಿ. ಇವತ್ತು ದುಡ್ಡು ಕೂಲಿ ಮಾಡಿ ಆದರೂ ತಂದು ಕಟ್ತೀವಿ ನಾವು ತಗೊಂಡಿದ್ದ ಸಾಲವನ್ನು.
ಆಯ್ತು. ಹ್ಞೂ
ನಿಮಗೇನು ಕಷ್ಟ ಆಗಿದೆ? ನೀವು ಯಾಕೆ ಅದನ್ನು ಆ ಥರ ದೊಡ್ಡ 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 ಸುಳ್ಳು ಸುದ್ದಿ ಹಬ್ಬಿಸ್ತಿದ್ದೀರಿ ನೀವು?
ಯಾವುದು ಸುಳ್ಳು?
ನಮ್ಗೆ ಎಲ್ಲೋ ಒಂದು ಕಡೆ ಅಸಹ್ಯ ಆಗಿದೆಯಲ್ಲ ಅದು.
ಯಾವುದು ಸುಳ್ಳು? ಇಂಥ ವಿಷಯದಲ್ಲಿ ಸುಳ್ಳು ಅಂತಂದರೆ ಅದನ್ನು ಫಸ್ಟ್ ಆ ವಿಷಯ ಮುಗಿಸ್ಬಿಟ್ಟು ಅವ್ನು ನೆಕ್ಸ್ಟ್ ಹೋಗೋಣ.
ನೀವೆಲ್ಲ ಯೂಟ್ಯೂಬಲ್ಲಿ ನ್ಯೂಸಲ್ಲಿ ಅಲ್ಲಿ ಇಲ್ಲಿ ಬಿಡ್ತಿದ್ದೀರಲ್ಲ, ಬಡ್ಡಿ ದಂಧೆ ಮಾಡ್ತಾರೆ, ಆ ದಂಧೆ ಮಾಡ್ತಾರೆ, ಈ ದಂಧೆ ಮಾಡ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ ಅಂತ ಹೇಳಿ ನಿಮ್ಗೆ ಬಡ್ಡಿ ದಂಧೆ ಅಂತ ಅನಿಸಿದೆಯಾ ಅದು?
ಮಾತಾಡಿ ಸರ್. ಸರ್ ಒಂದು ನಿಮಿಷ, ಯಾವ ಸಬ್ಜೆಕ್ಟ್ನಲ್ಲಿ ಸುಳ್ಳಾಗಿದೆ ಸರ್? ಯಾವ ಸಬ್ಜೆಕ್ಟಲ್ಲಿ ಸುಳ್ಳು?
ಅನಿಸಿದೆಯಾ ನಿಮ್ಗದು?
ಅಯ್ಯೋ ಏನ್ರಿ ಮಾತಾಡೋಕ್ಕೆ ಬಿಡಲ್ವಲ್ರಿ, ಎಲ್ಲ ಟ್ರೈನಿಂಗ್ ಕೊಟ್ಟವ್ರ ಥರ ಮಾತಾಡ್ತೀರಪ್ಪ ನೀವು.
ಸರ್, ನಿಮ್ಮ ಕಡೆ ಏನಾದರೂ ಸಹಾಯ ಮಾಡೋಕ್ಕಾದ್ರೆ ನಮ್ಗೆ ಸಹಾಯ ಮಾಡಿರಿ. ಹಂಗಿದ್ರೆ ನನಗೀಗ 5 ಲಕ್ಷ ಸಾಲ ಬೇಕು, ನಂದೆಲ್ಲ ಬಿಸ್ನೆಸ್ ನಿಂತ್ಕೊಂಡು ಹೋಗಿದೆ, ಸ್ಟಾಪ್ ಆಗಿದೆ.
ಹ್ಞೂ ಇದುವರೆಗೆ ಯಾರಿಗೆ ನೀವು ಸೇವಿಂಗ್ಸ್ ಎಲ್ಲ ಕೊಡ್ತಾ ಬಂದಿದ್ದು? ಯಾರ ಹತ್ರ ನೀವು ಹಣ ತಗೋತಿದ್ದಿದ್ದು?
ಕೊಡ್ತೀರಾ? ಹಾಂ,
ಹಾಗಾದ್ರೆ ಇದೇ ಸಂಘದಿಂದ ಮೋಸ ಹೋಗಿದಾರಲ್ಲ, ಅವ್ರಿಗೆ ನ್ಯಾಯ ಕೊಡಿಸ್ತೀರಾ ನೀವು?
ಯಾರು ಮೋಸ ಹೋಗಿದ್ದು? ಮೋಸ ಹೋಗಿದ್ದಾರೆ ಯಾರು?
ನಂಬರ್ ಕೊಡ್ಲಾ ಅವ್ರುಗಳದ್ದು? ಅವ್ರ ನಂಬರ್ ಕೊಡ್ಲಾ?
ಯಾರು ಮೋಸ ಹೋಗಿದ್ರು? ಮೋಸ ಹೋಗಿದ್ದು ಯಾರು? ಕೊಡ್ರಿ ನಂಬರು, ಕೊಡ್ರಿ ನಂಬರು, ಕೊಡ್ರಿ ನಂಬರು, ನಂಬರ್ ಕೊಡ್ರಿ.
ನಂಬರ್ ಕೊಡ್ಲಾ? ಒಂದು ನಿಮಿಷ ಇರಿ, ಒಂದು ನಿಮಿಷ ಹಂಗೆ ಲೈನ್ಗೆ ಹಾಕ್ಕೊಡ್ತೀವಿ, ಒಂದು ನಿಮಿಷ ಹಂಗೆ ಲೈನ್ಗೆ ಹಾಕ್ಕೊಡ್ತೀನಿ. ಹಾಂ
ಲೈನಿಗೆ ಬೇಡ, ನಂಬರ್ ಕೊಡ್ರಿ. ನಾನು ಮಾತಾಡೋದು ಗೊತ್ತಿದೆ, ಲೈನಿಗೆ ಬೇಡ, ನಂಬರ್ ಕೊಡ್ರಿ.
ಸರಿ,
ಮೋಸ ಸಾಲ ತಗೊಂಡಿದ್ದ ಸಾಲವನ್ನು ಕಟ್ಟದಂಗೆ ಮೋಸ ಹೋದ್ರೆ, ತಗೊಂಡಿದ್ದ ಸಾಲವನ್ನು ಊರಿಗೆ ಸತ್ತು ಎಣ್ಣೆ ಕುಡಿದು ಹೋಗೋದೆಲ್ಲ ಬೇಡ.
ಆಯಿತು ಆಯಿತು, ನೀವು ಆಯ್ತಪ್ಪ. ಈಗ ನಿಮ್ಗೆ ಒಳ್ಳೇದಾಗಿದೆ ಅಲ್ವಾ ಸರ್? ನಿಮ್ಗೆ ಒಳ್ಳೇದಾಗಿದೆ ಅಲ್ವಾ?
ಎಷ್ಟೋ ಜನಕ್ಕೆ ಒಬ್ಬ ಯಾವನೋ ಏನೋ ಮಾಡ್ಕೊಂಡ ಅಂತ ಹೇಳಿ ಬಾಕಿದ್ದವ್ರು 100 ಜನನ ಕೈ ಹಿಡಿತಿದ್ರಲ್ಲ ನೀವು.
ಏನಪ್ಪ ನೀವು ಮಾತಾಡೋಕ್ಕೆ ಬಿಡಲ್ಲ.
ಒಬ್ಬ ಯಾವನೇನೋ ಏನೋ ತನ್ನ ಬಾಯಿಗೆ ತಾನು ಮಣ್ಣು ಹಾಕೊಂಡು ಹೋಗಿದ್ದಾನೆ ಅಂತ ಹೇಳಿ ಬಾಕಿದ್ದವ್ರು 100 ಜನರಿಗೆ ಸಾಲ ಸೌಲಭ್ಯ ಸಿಗಲಾರಂಗೆ ಮಾಡ್ತಿದ್ರಲ್ಲ ನೀವು. ಏನು ಮೋಸ ಹೋಗಿದೆ? ಏನು ಮೋಸ ಮಾಡಿದ್ದಾರೆ? ಯಾರು ಮೋಸ ಮಾಡಲಿಲ್ಲ ಇಲ್ಲಿ. ನಮಗಂತೂ 10 ವರ್ಷದಿಂದ ಯಾರು ಮೋಸ ಮಾಡಲಿಲ್ಲ ಇಲ್ಲಿ. ನೀವು ಯಾಕೆ ಅದಕ್ಕೆ ತಲೆ ಕೆಡಿಸ್ಕೊತಿದ್ರಿ? ಯಾವನೋ ಒಬ್ಬ ತನ್ನ ಪಾಡಿಗೆ ತಾನು ಹೋಗಿದ್ದಾನ ಅವನು.
ಸಾಯಂಕಾಲ.
ತನಗೆ ನೀಗಿಲ್ಲ, ತಗೊಂಡು ಸಾಲವನ್ನು ಕಟ್ಟಕ್ಕೆ ನೀಗಿಲ್ಲ, ಅವನಿಗೆ ದಮ್ಮಿಲ್ಲ, ತಗೊಂಡು ಸಾಲವನ್ನು ದುಡಿಮೆ ಮಾಡಿ ಕಟ್ಟಬೇಕು ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಇನ್ನೊಬ್ಬರಿಗೆ ನಮ್ಮ ಕಡೆಯಿಂದ ಹೆಲ್ಪ್ ಮಾಡುವಂಥ ದಮ್ಮಿಲ್ಲ.
ಹ್ಞೂ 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 ಹ್ಞೂ
ಬೇರೆದವ್ರಿಗೆ ನೀವು ಯಾಕೆ ತೊಂದರೆ ಕೊಡ್ತಿದ್ದೀರಿ? ನಮ್ಗೆ ಯಾಕೆ ತೊಂದರೆ ಕೊಡ್ತೀರಿ ನೀವು? ಬ್ಯಾಂಕಿಗೆ ಹೋದ್ರೆ ಸಾಲ ಸಿಕ್ಕಲ್ಲ.
ಹ್ಞೂ
ಇವತ್ತು ಆಸ್ತಿ ಪತ್ರ ಹಿಡ್ಕೊಂಡು ಹೋದ್ರೆ 100 ಬಾರಿ ತಿರುಗಿಸ್ತಾರೆ ನಮ್ಮನ್ನು.
ಹ್ಞೂ
ಆಸ್ತಿ ಪತ್ರ ಹಿಡ್ಕೊಂಡು ಸಾಲ ಕೊಡ್ರಪ್ಪ ಅಂತ ಹೋದ್ರೆ 100 ಬಾರಿ ತಿರುಗಿಸ್ತಾರೆ, 100 ಬಾರಿ.
ಹ್ಞೂ ನಿಮ್ಮ ಸಂಘದ ಹೆಸರೇನು? ನಿಮ್ಮ ಸಂಘದ ಹೆಸರೇನು?
ಒಂದು ಜೊತೆ ಚಪ್ಪಲಿ ಹರಿಬೇಕು ಹಂಗೆ ತಿರುಗಿಸ್ತಾರೆ.
ನಿಮ್ಮ ಸಂಘದ ಹೆಸರೇನು?
ನಮ್ಮ ಸಂಘ ಯಾವ್ದಾದ್ರು ಇರಲಿ ಸರ, ನಮ್ಮ ಸಂಘದ ಹೆಸರು ತಗೊಂಡು ನೀವೇನು ಮಾಡ್ತೀರಿ?
ಅಷ್ಟು ಒಳ್ಳೇದಾಗಿದೆ ಅಂದರೆ ಸಂಘದ ಹೆಸರಾರು ಹೇಳಬೇಕಲ್ವ ಸರ್ ನೀವು?
ನಿಮಗೆ ಏನು ತೊಂದರೆ ಆಗಿದೆ ಅದನ್ನ ಹೇಳಿ. ನಿಮಗೆ ಏನು ತೊಂದರೆ ಆಗಿದೆ ಸರ್?
ಅಲ್ಲ, ಅಷ್ಟು ಒಳ್ಳೇದಾಗಿದೆ ಅಂದಮೇಲೆ ಸಂಘದ ಹೆಸರನ್ನೇ ಹೇಳಲ್ವಲ್ಲ ನೀವು?
ಧರ್ಮಸ್ಥಳ ಸಂಘದಿಂದ ನಿಮಗೆ ಏನು ತೊಂದರೆ ಆಗಿದೆ? ನಿಮಗೆ ಧರ್ಮಸ್ಥಳ ಸಂಘದಿಂದ ಏನು ತೊಂದರೆ ಆಗಿದೆ ನಿಮಗೆ?
ನಿಮ್ಮ ಅಲ್ಲ, ತುಂಬ ಒಳ್ಳೇದಾಗಿದೆ ಅಂತಂದಮೇಲೆ ಅಟ್ಲೀಸ್ಟ್ ಸಂಘದ ಹೆಸರು ನಿಮ್ಮ ಹೆಸರನ್ನಾರು ಹೇಳೋದಲ್ವಾ?
ನಿಮಗೆ ಏನು ತೊಂದರೆ ಆಗಿದೆ ಧರ್ಮಸ್ಥಳ ಸಂಘದಿಂದ? ನಿಮ್ಗೆ ಏನು ತೊಂದರೆ ಆಗಿದೆ? ನಿಮಗೆ ಏನು ತೊಂದರೆ ಆಗಿದೆ ಧರ್ಮಸ್ಥಳ ಸಂಘದಿಂದ?
ಹಾಂ, ಜನಗಳು ಅನ್ಯಾಯ ಅಂತ ಬಂದು ಹೇಳಿದಾಗ ಸುದ್ದಿ ಮಾಡೋ ಜವಾಬ್ದಾರಿ ನಂದಾಗಿರುತ್ತೆ.
ಅದನ್ನ ಹೇಳಿ ನಿಮಗೆ. ನನಗಿಂಥ ತೊಂದರೆ ಆಗಿದೆ ಸರ್ ಅಂತ ಹೇಳಿ, ನಾನು ಮಾತಾಡ್ತೇನೆ.
ಅಲ್ಲ, ಸಂಘದ ಹೆಸರನ್ನೇ ಹೇಳಕ್ಕೆ ರೆಡಿ ಇಲ್ಲ ಅಂದಮೇಲೆ ನೀವು ಸಂಘದವರ ನೀವು?
ನನಗಿಂಥ ತೊಂದರೆ ಆಗಿದೆ ಸರ್ ಅಂತ ಹೇಳಿ ಸರ್. ನನಗಿಂಥ ತೊಂದರೆ ಆಗಿದೆ ಅಂತ ಹೇಳಿ ಸರ್ ನೀವು. ನನಗೆ ಧರ್ಮಸ್ಥಳ ಸಂಘದಿಂದ ಇಂಥ ತೊಂದರೆ ಆಗಿದೆ, ಅದಕ್ಕೆ ನಾನು ಈ ಥರ ಮಾಡ್ತಿದ್ದೀನಿ ಅಂತ ಹೇಳಿ.
ಅದೇ ನೀವು ಮಾತಾಡಕ್ ಬಿಡ್ಲಿಲ್ಲ ಅಂದ್ರೆ ನಾನಾಗಿ ನಾನೇ ಮಾತಾಡ್ಕೊಂಡು ಹೋಗ್ತೀನಿ ನೆಕ್ಸ್ಟು ನನ್ನ ಪ್ಲಾಟ್ಫಾರ್ಮಲ್ಲಿ.
ಮಾತಾಡಿ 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 ಮಾತಾಡಿ
ನಿಮ್ಗೆ ಹೇಳ್ತಾರೆ, ನಿಮ್ಮ ಹೆಸರೇನು, ನಿಮ್ಮ ಯಾವ ಸಂಘ? ನಿಮ್ಮ ಹೆಸರೇನು, ನಿಮ್ಮ ಯಾವ ಸಂಘ?
ಸರ್. ನನ್ನ ಹೆಸರು ತಗೊಂಡು ನಮ್ಮ ಊರು ತಗೊಂಡು ಏನು ಮಾಡೋದು ಕೆಟ್ಟಿಲ್ಲ. ನೀವು ಆ ಥರ ಮಾಡೋದು ತಪ್ಪು. ನೀವು ಆ ಥರ ಮಾಡೋದು ತಪ್ಪು.
ಅಲ್ಲಪ್ಪ, ನಿಮ್ಮ ಸಂಘ ಯಾವುದು ಹೇಳ್ರಿ? ನೀವು ಸಂಘದ ಹಣ ತಗೊಂಡಿದ್ದೀರ ತಾನೆ?
ಆರ್ಥಿಕ ಸವಲತ್ತು ಏನು ಸರ್?
ಹಾಂ,
ಸೈಯದ್ ಅಂತ ಸಂಘ.
ಸಯ್ಯ ಸಂಘನಾ? ಆಯಿತು, ನಿಮ್ಗೆ ಒಳ್ಳೇದಾಗಿದೆ ಅಲ್ವಾ ಸರ್?
ಹೌದು, ಸೈಯದ್ ಸಂಘ ಒಳ್ಳೇದಾಗಿದೆ.
ಒಳ್ಳೇದಾಗಿದೆ ಅಂದಮೇಲೆ ಒಳ್ಳೇದು ಅಂತಾನೆ ಹೇಳೋಣ ಬಿಡಿ. ಕೆಲವರು ಕೆಟ್ಟದಾದಾಗ ಕೆಟ್ಟದ್ದು ಅಂತ ಹೇಳ್ಬಾರ್ದು ಅಂತ ನೀವು ಯಾಕೆ ಹೇಳ್ತೀರ ಅದನ್ನ?
ಹಾಂ, ಕೆಟ್ಟದ್ದು ಏನಾಗಿದೆ ಅಂತ ನಿಮಗೇನು ಕೆಟ್ಟದ್ದಾಗಿದೆ? ನಿಮಗೇನು ಕೆಟ್ಟದ್ದಾಗಿದೆ? ಅದರಿಂದ ನಿಮಗೇನು ಕೆಟ್ಟದ್ದಾಗಿದೆ?
ಜನಕ್ಕೆ ಕೆಟ್ಟದಾದ್ರೆ ಸುದ್ದಿ ಮಾಡೋ ಜವಾಬ್ದಾರಿ ನಂದು.
ಜನಕ್ಕೆ ಬೇಡ, ಜನಕ್ಕೆ ಬೇಡಪ್ಪ, ಜನಕ್ಕೆ ಬೇಡ.
ನಾನು
ನಿಮಗೇನು ಕೆಟ್ಟದ್ದಾಗಿದೆ?
ಜನಕ್ಕೆ ಕೆಟ್ಟದಾದ್ರೇನೆ ನನಗೆ, ಜನಕ್ಕೆ ಕೆಟ್ಟದಾದ್ರೆ ನನ್ಗೆ ಕೆಟ್ಟದಾದಂಗೆನೆ.
ಅಷ್ಟೆಲ್ಲ ಅಪಪ್ರಚಾರ ಮಾಡ್ತಾರೆ ಹೋಗ್ತಿರಲ್ಲ, ನಿಮಗೇನು ಕೆಟ್ಟದ್ದಾಗಿದೆ? ನಿಮಗೇನು ಕೆಟ್ಟದ್ದಾಗಿದೆ?
ಜನಕ್ಕೆ
ಒಳ್ಳೇದನ್ನ ಯಾಕೆ ತೋರಿಸ್ತಾ ಇಲ್ಲ ನೀವು? ನೂರು ಒಳ್ಳೇದು ಮಾಡಿ ಒಂದು ಕೆಟ್ಟದನ್ನ ಮಾಡಿದ್ರೆ ಅದನ್ನು ತೋರಿಸ್ತಿದ್ರಲ್ಲ.
ಆಯ್ತಪ್ಪ, ನೀವೇ ಈಗ ಹಾಂ
ಒಂದು ನಿಮಿಷ, 100 ಒಳ್ಳೇದನ್ನ ಮಾಡಿ ಒಂದು ಕೆಟ್ಟದನ್ನ ಮಾಡಿದ್ರೆ ಒಂದನ್ನ ಎತ್ತಿ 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 ಪದೇ ಪದೇ ತೋರಿಸ್ತಿರಲ್ಲ.
ಹ್ಞೂ
100 ಒಳ್ಳೇದನ್ನ ಯಾಕೆ ತೋರಿಸ್ತಾ ಇಲ್ಲ? ಯಾಕೆ ಒಳ್ಳೇದನ್ನ ತೋರ್ಸಕ್ಕೆ ನಿಮ್ಗೆ ನಿಮ್ಮ ಕಡೆಯಿಂದ ಆದ್ರಿಂದ ನಿಮ್ಮ ಚಾನಲ್ಗಿಲ್ಲ, ನಿಮ್ಮ ಚಾನಲ್ಗೆ ಒಳ್ಳೇದನ್ನು ತೋರಿಸೋಂಥ ಕೆಪಾಸಿಟಿ ಇಲ್ಲ ನಿಮ್ಮ ಚಾನಲ್ಗೆ.
ಆಯಿತು. ಈಗ ನಿಮ್ಗೆ ಒಳ್ಳೇದಾಗಿದೆ ಅಲ್ವ? ನಿಮ್ಗೆ ಒಳ್ಳೇದಾಗಿದ್ರೆ, ನಿಮ್ಗೆ ಒಳ್ಳೇದಾಗಿದ್ದ ದಾಖಲೆಗಳು ಕೊಡಿ. ನಿಮ್ಗೆ ಒಳ್ಳೇದಾಗಿದೆ ಅನ್ನೋದಕ್ಕೆ ದಾಖಲೆ ಕೊಡ್ರಿ. ನಿಮ್ಗೆ ಒಳ್ಳೇದಾಗಿದೆ ಅನ್ನೋದಕ್ಕೆ ದಾಖಲೆ ಕೊಡಿ.
ನಿಮ್ಮ wrightnews ಚಾನಲ್ಗೆ ಒಳ್ಳೇದನ್ನು ತೋರಿಸುವಂಥ ಕೆಪಾಸಿಟಿ ಇದೆಯಾ ಇಲ್ಲ ಅಂತ ಕೇಳಿದ್ದು ನಾನು.
ನಿಮ್ಗೆ ಒಳ್ಳೇದಾಗಿರೋದಕ್ಕೆ ಒಳ್ಳೇದ ದಾಖಲೆ ಕೊಡಿ ನನಗೆ.
ನಿಮ್ಮ wrightnews ಚಾನಲ್ಗೆ ಒಳ್ಳೇದನ್ನು ತೋರಿಸುವಂಥ ಕೆಪಾಸಿಟಿ ಇದೆಯಾ ಇಲ್ಲ ಅಂತ ಕೇಳಿದ್ದು ನಾನು.
ನನಗೆ ಕೆಪಾಸಿಟಿ ಇರೋದಕ್ಕೇನೆ ಮಾಡ್ತಾ ಇರೋದು ಮಿಸ್ಟರ್.
ಮತ್ತೆ ಯಾಕಪ್ಪ ಒಂದು 100ಕ್ಕೂ ಒಳ್ಳೇದನ್ನ ಮಾಡಿದ್ದನ್ನ ತೋರಿಸ್ತಾ ಇಲ್ಲ, ಒಂದು ಕೆಟ್ಟದ್ದನ್ನು ಮಾಡಿದ್ದನ್ನ ತೋರಿಸ್ತಿದ್ರಲ್ಲ?
ಮಿಸ್ಟರ್ ಪಾಪ ನಗು ಬರುತ್ತೆ ರೀ. ಒಂದು ಟ್ರೈನಿಂಗ್ ತೊಗೊಂಡು ಬಂದ್ಬಿಡ್ತೀರ ಅನ್ಸುತ್ತೆ ನೀವೆಲ್ಲ.
ಹಾಂ, ಏನು ಏನು ಏನು?
ಅಲ್ಲಲ್ಲ, ಒಂದು ಮಾತಾಡೋಕ್ಕೆ ಬಿಡಲ್ಲ ಅಂದಮೇಲೆ ನೀವು
ಯಾರು ಸಣ್ಣ ಮಕ್ಕಳಿಲ್ಲ ಸರ್ ಇಲ್ಲಿ, ಯಾರು ಸಣ್ಣ ಮಕ್ಕಳಿಲ್ಲ. ಟ್ರೈನಿಂಗ್ ತೊಗೊಂಡು ಬರೋಕ್ಕೆ ಯಾರು ಸಣ್ಣ ಮಕ್ಕಳಿಲ್ಲ ಇಲ್ಲಿ, ಯಾರು ಸಣ್ಣ ಮಕ್ಕಳಲ್ಲ ನಾವು.
ಅಲ್ಲ, ನೀವು ನನ್ನ ಹತ್ರ ಮಾತಾಡೋಕೆ ಕಾಲ್ ಮಾಡಿದ್ದೀರಾ?
ಸಣ್ಣ ಮಕ್ಕಳಿಲ್ಲ, ಯಾರು ನಿಮ್ಮ ಟ್ರೈನಿಂಗ್ ಮಾತಾಡ್ತಿಲ್ಲ.
ನಿಮಗೆ ನೀವೇ ಮಾತಾಡ್ಕೊಳಕ್ಕೆ ಕಾಲ್ ಮಾಡಿದ್ದೀರಾ? ನೀವು ನನಗೆ ಮಾತಾಡೋಕೆ ಕಾಲ್ ಮಾಡಿದ್ದೀರಾ?
ಹಾಂ
ನಿಮಗೆ ನೀವೇ ಮಾತಾಡ್ಕೊಳಕ್ಕೆ ಕಾಲ್ ಮಾಡಿದ್ದೀರಾ?
ಹಾಂ, ಹೇಳಿ, ಮಾತಾಡಿ ನೋಡೋಣ, ಹೇಳಿ.
ನಿಮ್ಗೆ ಒಳ್ಳೇದಾಗಿದೆ ಅಲ್ವಾ ಸರ್?
ಒಳ್ಳೇದಾಗಿದೆ.
ಓಕೆ ಸರ್, ನೀವು ಎಷ್ಟು ಲಕ್ಷ ತೊಗೊಂಡಿದ್ದೀರಿ ಸರ್?
ಹೌದು, ನಾನು 3 ಲಕ್ಷ ತೊಗೊಂಡಿದ್ದೇನೆ.
3 ಲಕ್ಷ ತೊಗೊಂಡಿದ್ದೀರಿ ಅಂದರೆ 10 ರೂಪಾಯಿಂದ ಶುರು ಮಾಡಿದ್ದು ನೀವು, 10,000 ರೂಪಾಯಿಂದ ಶುರು ಮಾಡಿದ್ದು ಅಲ್ವಾ?
ಹೌದು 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 ಹೌದು
ಇಲ್ಲಿವರೆಗೂ ಮಾಡಿದ್ದೀರಾ, ಮನೆ ಕಟ್ಟಿದ್ರಿ, ಮಗಳಿಗೆ ಮದುವೆ ಮಾಡಿದ್ದೀರಿ, ವೆಹಿಕಲ್ಗಳು ತೊಗೊಂಡಿದ್ದೀರಿ, ಎಲ್ಲವೂ ಆಗಿದೆ.
ಹೌದು ಹೌದು ಹೌದು
ಸಂತೋಷ ಅಲ್ವಾ ಸರ್? ನನಗೂ ಅದೇ ಸಂತೋಷ ಅಲ್ವಾ ಸರ್?
ಹೌದು.
ಆಯಿತು ಸರ್. ಈಗ ಬೇರೆಯವರು ಕೆಟ್ಟದಾದಾಗ ಅವ್ರು ಕೆಟ್ಟದ್ದು ಯಾಕಾಯಿತು ಅಂತ, ಕೆಟ್ಟದನ್ನ ಯಾಕೆ ಪ್ರಸಾರ ಮಾಡಿದೆ ಅಂತ ಹೇಳೋದು ನಿಮ್ಮ ತಪ್ಪಲ್ವಾ ಸರ್ ಅದು?
ಬೇರೆಯವ್ರು ಕೆಟ್ಟದ್ದು ಏನಾಗಿದೆ ಅಂತ ಬೇಕಲ್ಲ, ಏನಾಗಿದೆ ಧರ್ಮಸ್ಥಳ ಗ್ರಾಮ
ಅವ್ರವ್ರ ನಂಬರ್ಗಳನ್ನೇ ಕೊಟ್ಬಿಡ್ತೀನಲ್ಲ ಸರ್, ನಿಮಗೆ ನಂಬರ್ಗಳು ಕೊಡಲಾ?
ನಂಬರ್ ಕೊಡಿ ಕೊಡಿ ಕೊಡಿ, ನಂಬರ್ ಕೊಡಿ, ಮಾತಾಡ್ತಾನೆ.
ಹಾಂ, ಆಯಿತು ಆಯಿತು, ನಂಬರ್ ಕೊಡ್ತೀನಿ ಸರ್, ಕೊಡ್ತೀನಿ.
ಏನು ಕೆಟ್ಟದ್ದಾಗಿದೆ ಅಂತ ನಾನು ಮಾತಾಡ್ತೇನೆ, ಕೊಡಿ ನಂಬರ್ ಕೊಡಿ
ಅದಕ್ಕೂ ಮುಂಚೆ ಆಯಿತು ಕೊಡ್ತೀನಿ ಸರ್, ಖಂಡಿತವಾಗ್ಲೂ ಇದೇ ಮೆಸೇಜ್ಗೆ ಮೆಸೇಜ್ ಮಾಡ್ತೀನಿ, ಇದೇ ನಂಬರ್ಗೆ.
ಕೊಡಿ ಕೊಡಿ ನಂಬರ್ ಕೊಡಿ, ತೊಂದರೆ.
ಇನ್ನೊಂದು ಸರ್, ಆಯ್ತು, ಇಷ್ಟು ಇರ್ರಿ, ಒಂಚೂರು ಕೊಡ್ತೀನಿ ಅಂತ ಹೇಳಿದ್ಮೇಲೆ ಮತ್ತೇನು ಅಷ್ಟೊಂದು ಅರ್ಜೆಂಟು? ನಾನು ಅವಳಿಂದ ಕೂಲಾಗೆ ಮಾತಾಡ್ತಾ ಇದ್ದೀನಿ ಅಲ್ವಾ?
ಓಕೆ ಕೊಡಿ, ಹಾಂ ಕೊಡಿ, ಮಾತಾಡ್ತೇನೆ, ಕೊಡಿ, ತೊಂದರೆ ಇಲ್ಲ.
ಹಾಂ ಆಯಿತು, ಓಕೆ ಕೊಡಿ. ಆಮೇಲೆ ಸರ್, ಈಗ ನೀವು 2 ಲಕ್ಷ ತೊಗೊಂಡಿದ್ರಿ, 14% ಬಡ್ಡಿ, ಒಂದು ವರ್ಷಕ್ಕೆ 14 ರೂಪಾಯಿ ಬಡ್ಡಿ ಅಲ್ವಾ ಸರ್?
ಹೌದು ಹೌದು ಹೌದು. ಏನು ಏನು
ಒಂದು ವರ್ಷಕ್ಕೆ 14 ರೂಪಾಯಿ ಬಡ್ಡಿ ಅಲ್ವಾ ಸರ್?
ನಮ್ಮದು 10,000 ಸಾಲ ತೊಗೊಂಡ್ರೆ ಒಂದು ವರ್ಷಕ್ಕೆ 700 ರೂಪಾಯಿ ಬಡ್ಡಿ ಆಗುತ್ತೆ. 1 ಲಕ್ಷಕ್ಕೆ 7,000 ಬಡ್ಡಿ ಆಗುತ್ತೆ.
ಹ್ಞೂ
ನಾವು ಮರುಪಾವತಿ ಚೀಟಿ ಕೊಟ್ಟಿದ್ದಾರೆ ನಮಗೆ, ಬಾಂಡವನ್ನು ತಗೊಂಡು ಕಟ್ಟಲಿಕ್ಕೆ ಮರುಪಾವತಿ ಚೀಟಿ ಕೊಟ್ಟಿದ್ದಾರೆ.
1 ಲಕ್ಷಕ್ಕೆ 7 ರೂಪಾಯಿ ಬಡ್ಡಿನಾ?
ವಾರ ವಾರಕ್ಕೆ ಎಷ್ಟು ಕಟ್ಟಬೇಕು ಅಂತ ಹೇಳಿ ನನ್ನ ಹತ್ರ ಮರುಪಾವತಿ ಚೀಟಿ ಕೊಟ್ಟಿದ್ದಾರೆ ನನಗೆ ನನ್ನ ಸಂಘದ.
ಸರ್ ನೀವು ಎಲ್ಲೆಲ್ಲ ಹೋಗ್ಬಿಡಿ, ನನಗೆ ವಿಷಯಗಳು ಗೊತ್ತಾಗ್ತಿಲ್ಲ ಸರ್. ನಿಮ್ಮ ಹತ್ರ ಮಾತಾಡ್ಬೇಕಲ್ವ ಸರ್, ನಾನು ನಿಮ್ಮ ಹತ್ರ ಮಾತಾಡ್ಬೇಕಲ್ವ ಸರ್?
ಯಾಕೆ ಗೊತ್ತಾಗ್ತಿಲ್ಲ? ಯಾಕೆ ವಿಷಯ
ಆಮೇಲೆ ನೀವು ಒಳ್ಳೇದು ಪ್ರಸಾರ ಮಾಡಲಿಲ್ಲ ಅಂದ್ಬಿಡ್ತೀರಪ್ಪ ನೀವು.
ಗೊತ್ತಿಲ್ಲದೇನೆ ಹಂಗಿದ್ರೆ ನ್ಯೂಸಲ್ಲಿ ಮಾತಾಡ್ತೀರಾ ನೀವು? ವಿಷಯ ಗೊತ್ತಿಲ್ಲದೆ ನ್ಯೂಸಲ್ಲಿ ಮಾತಾಡ್ತೀರಾ?
ಅಲ್ಲಲ್ಲ, ನನಗೆ ಗೊತ್ತಿರೋದಕ್ಕೆ ನಿಮ್ಗೆ ಪ್ರಶ್ನೆ ಕೇಳಕ್ಕೆ ಶುರು ಮಾಡಿದ್ದೀನಿ ಅಂದ ಅವಲೇ ಕಟ್ ಮಾಡ್ಬಿಡ್ತಿದ್ದೆ ನಾನು. ಯಾವ್ದು ಫೋನ್ ಕಟ್ ಮಾಡಲ್ಲ ನಾನು. ಎಷ್ಟೊತ್ತು ಮಾತ್ರ ಮಾತಾಡಿ ನೀವು.
ವಿಷಯ ಗೊತ್ತಿಲ್ಲದೇನೆ ನ್ಯೂಸಲ್ಲಿ ಮಾತಾಡ್ತೀರಾ?
ವಿಷಯ ಗೊತ್ತಿರೋದಕ್ಕೆ ಮಿಸ್ಟರ್ ನಾನು ಮಾತಾಡ್ತಿರೋದು.
ಹಾಂ,
ಒಂದು ವಿಷಯ ಹೇಳಿದ್ರೆ ಹತ್ತತ್ತು ಹೇಳ್ಕೊಂಡು ಹೋಗ್ತಿರಲ್ರಿ. ಫಸ್ಟ್ ಪ್ರಶ್ನೆಗೆ ಒಂದು ಉತ್ತರ ಕೊಟ್ಕೊಂಡು ನೆಕ್ಸ್ಟ್ ಹೋಗೋಣ. ನಿಮ್ಮ ಪ್ರಶ್ನೆಗೆ ನಾನು ಉತ್ತರ ಕೊಡ್ತೀನಿ ಆಮೇಲೆ. ನೀವು 1 ಲಕ್ಷಕ್ಕೆ 7 ರೂಪಾಯಿ ಬಡ್ಡಿನಾ ನಿಮಗೆ?
ಏನಪ್ಪ? ಹಾಂ ಹೇಳಿ. ಯಾವುದು?
ಲಕ್ಷಕ್ಕೆ 7 ರೂಪಾಯಿ ಬಡ್ಡಿನಾ ನಿಮ್ಮದು?
ವರ್ಷಕ್ಕೆ ಅದು.
ಹೌದಾ? ವರ್ಷಕ್ಕೆ 1 ಲಕ್ಷಕ್ಕೆ 7 ರೂಪಾಯಿ ಬಡ್ಡಿ
ಹ್ಞೂ ಹೌದು
ಪಕ್ಕನಾ?
ಹೌದು, 7,000 ಆಗುತ್ತೆ.
ಓಕೆ ಸರ್, ಸಂತೋಷ. ಹಿಂಗೆ ಇಷ್ಟಿದ್ರೆ ಸಂತೋಷ ಸರ್. ಆದರೆ ಕೆಲವೊಂದು ಕಡೆ ಜಾಸ್ತಿ ತಗೊಂಡಾಗಲೇ ಮಾತ್ರ ನಾನು ಪ್ರಶ್ನೆ ಮಾಡಿದ್ದು. ಇರಲಿ, ನಾನು ಅದರ ಆಮೇಲೆ ಮಾತಾಡ್ತೀನಿ ಸರ್.
ಎಷ್ಟು ತಗೊಂಡಿದ್ದಾರೆ ಹೇಳಿ, ಅದು ಕ್ಲಿಯರ್ ಆಗಲಿ, ಮತ್ತೆ ಆಮೇಲೆ ಯಾಕೆ ಹೇಳ್ತಾ ಹೋಗಿ ಕ್ಲಿಯರ್ ಆಗಲಿ.
ಅಲ್ಲಲ್ಲ, 14% ಎಲ್ಲ ತಗೊಂಡಿದ್ದಾರಲ್ಲ,
ಹೌದು,
ಮತ್ತು ನೀವು 7 ರೂಪಾಯಿ ಬಡ್ಡಿ ಅಂತ ಹೇಳ್ತೀರಲ್ಲ ವರ್ಷಕ್ಕೆ.
14% ಅದನ್ನು ವಾರದ ಲೆಕ್ಕಕ್ಕೆ ಡಿವೈಡ್ ಮಾಡ್ಕೊಂಡು ವರ್ಷಕ್ಕೆ 50 ವಾರಕ್ಕೆ ಲೆಕ್ಕ ಹಾಕಿ ಕೊಟ್ಟಿದ್ದು ನಮಗೆ.
ಹ್ಞೂ,
ಮರುಪಾವತಿ ಚೀಟಿ ಇದೆ ನಮ್ಮಲ್ಲಿ, ನಮಗೆ ಕೊಟ್ಟಿದ್ದಾರೆ ಮರುಪಾವತಿ ಚೀಟಿ.
ಅದನ್ನೇ ನೀವು ಈ ರೀ ಸ್ವಲ್ಪ ಒಂಚೂರು ಆಯ್ತು, ಎಲ್ರಿಗೆ ಬರ್ತಾ ಇದೆ. ನಾನೇನು ಫೋನ್ ಕಟ್ ಮಾಡಲ್ಲ ರೀ, ಟೈಮ್ ಆಗಿದೆ, ಮಾತಾಡೋಣ ಸ್ವಲ್ಪ ಹೊತ್ತು. ಈಗ 1 ಲಕ್ಷಕ್ಕೆ 7 ರೂಪಾಯಿ ಬಡ್ಡಿ ತಾನೆ?
ಆಯಿತು, ಹೌದು.
ಓಕೆ, 2 ಲಕ್ಷಕ್ಕೆ 14 ರೂಪಾಯಿ ಬಡ್ಡಿ ಇದ್ದಂಗೆ ಆಗುತ್ತೆ ಅಲ್ವಾ? ಫೈನ್, ಇದು ಮುಗೀತು.
ಹ್ಞೂ ಹ್ಞೂ
ಆದರೆ ಸಂಘದಲ್ಲೇ ಕಾನೂನಿದೆ 14% ಬಡ್ಡಿ ಅಂತ, ಹೌದಾ ಇಲ್ವಾ?
ಹ್ಞೂ
ಒಪ್ಕೋತಾರ ಇಲ್ವಾ?
ಎಲ್ಲಿ ಯಾವ ಸಂಘದಲ್ಲಿ ಕಾನೂನು?
ನೀವು ಹೇಳ್ತಿದ್ರ ಸಂಘದಲ್ಲಿ 1 ಲಕ್ಷಕ್ಕೆ 7 ರೂಪಾಯಿ ಬಡ್ಡಿ ಅಂತ ನೀವು ಹೇಳ್ತಾ ಇರೋದು.
ಅದು ಬಿಡ್ರಿ, ಈಗ ಸಂಘದಲ್ಲಿ ಕಾನೂನು ಇದೆ ಅಂತ ಹೇಳಿದ್ರಲ್ಲ, ಯಾವ ಸಂಘದಲ್ಲಿ ಕಾನೂನು ಇದೆ?
ಅಲ್ಲ, ನಿಮ್ಮ ಪೇಪರ್ ಅಲ್ಲ, ನಿಮ್ಮ ಇದರಲ್ಲೇ ಪ್ರಿಂಟ್ ಆಗಿದೆಯಲ್ಲ ಅದು, ಅದನ್ನ ಕಳಿಸ್ಕೊಡ್ತೀನಿ ರೀ. ದಾಖಲೆ ಸಮೇತ ಮಾತಾಡುವ, ಸುಮ್ಮನೆ ಬೇಡ ನಾವು.
ಹಾಂ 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 ಆಯ್ತು ಆಯ್ತು, ದಾಖಲೆ ಕೊಟ್ಟಿದ್ದಾರೆ ನಮಗೂ, ಇರಲಿ,
ಅಕಸ್ಮಾತ್ ನಾನೇನಾದ್ರು ಸುಳ್ಳು ಹೇಳಿದಾಗ ನೆಕ್ಸ್ಟ್ ಅದನ್ನ ಕರೆಕ್ಟ್ ಮಾಡ್ಕೋತೀನಿ. ಹೌದಪ್ಪ, ಮೊದಲು ನಾನು ಈ ಥರ ಸುಳ್ಳು ಹೇಳ್ಬಿಟ್ಟಿದ್ದೆ, ಸರಿಯಾಗಿದೆ ಅಂತ ನಾನೇ ಕರೆಕ್ಟ್ ಮಾಡ್ಕೊಂಡು ಸುದ್ದಿ ಮಾಡ್ತೀನಿ.
ತೊಂದರೆ ಇಲ್ಲ ತೊಂದರೆ ಇಲ್ಲ ತೊಂದರೆ ಇಲ್ಲ, ಹೇಳಿ ಹೇಳಿ.
ಹಾಂ, ಆಯ್ತಲ್ಲ ಸರ್, 7 ರೂಪಾಯಿ ಬಡ್ಡಿ ನಿಮ್ಮದು.
ಹೌದು,
ಆಯಿತು ಸರ್, ಫೈನ್ ಆಯಿತು. ಇನ್ಶೂರೆನ್ಸ್ ಎಲ್ಲ ಮಾಡಿಸಿದ್ರಾ ಸರ್?
ಮಾಡಿಸಿದ್ದೇವೆ.
ಮಾಡಿಸಿದ್ರಾ? ಆ ಬಾಂಡ್ ಏನಾದ್ರು ತಗೊಂಡಿದ್ದೀರಾ ಸರ್ ತಾವು?
ಯಾವ ಇನ್ಸೂರೆನ್ಸ್ ಬಾಂಡು?
ಅಲ್ಲ, LIC bond ಅಂತ ಏನೋ ಮಾಡಿಸ್ತಲ್ಲ ಸೆಕ್ಯೂರಿಟಿಗೆ, ಇದೆಯಾ ಸರ್ ನಿಮ್ಮ ಹತ್ರ ಅದು?
ಹೌದು ಹೌದು ಹೌದು, ತಗೊಂಡಿದ್ದಾರೆ, ಕೊಟ್ಟಿದ್ದಾರೆ ಬಾಂಡು ಇದೆ.
ಹಾಂ, ಪ್ಲೀಸ್ ಅದು ಒಂಚೂರು ಕಾಪಿ ಕಳ್ಸೋಕ್ಕಾಗತ್ತಾ ಸರ್?
ಇಲ್ಲ, ನಾನು ಹೊರಗಡೆ ಇದ್ದೇನೆ, ಕಳ್ಸೋಕ್ಕಾಗಲ್ಲ. ನಿಮ್ಗೆ ಕಳ್ಸೋಂಥ ಅಗತ್ಯತೆ ನನಗಿಲ್ಲ.
ಹಾಂ, ಬೇಡ ಬಿಡಿ ಸರ್, ಹಂಗಾರೆ ತೊಂದರೆ ಇಲ್ಲ ಸರ್, ತೊಂದರೆ ಇಲ್ಲ.
ಇನ್ಸೂರೆನ್ಸ್ ಕಾಪಿಯನ್ನು ನನ್ನ ವೈಯಕ್ತಿಕ LIC insurance ಕಾಪಿಯನ್ನು ನಿಮಗೆ ಕಳ್ಸೋಂಥ ಅಗತ್ಯತೆ ನನಗಿಲ್ಲ.
ಅಂದರೆ ಇಲ್ಲ, ಬೇಡ, ಇಲ್ಲ ಇಲ್ಲ, ಅದನ್ನು ಇಲ್ಲ ಇಲ್ಲ, ಪರವಾಗಿಲ್ಲ ಸರ್, ಪರವಾಗಿಲ್ಲ. ಯಾಕೆಂದರೆ ಕೆಲವರೆಲ್ಲ ಕಳಿಸಿದ್ದಾರೆ ಸರ್, ಬಟ್ ಅದನ್ನು ಸ್ವಲ್ಪ ಫೇಕ್ ಅಂತ ಹೇಳಿದ್ದಾರೆ ಸರ್.
ನಿಮಗೆ ಕಳ್ಸುವಂಥ ಅಗತ್ಯತೆ ನನಗಿಲ್ಲ, ಯಾಕಂದ್ರೆ ನನ್ನ ಕುಟುಂಬವನ್ನು ನಾನು ನೋಡ್ಕೊತಾ ಇಲ್ಲ.
ಅದಕ್ಕೂ ಅಲ್ಲಲ್ಲ, ಬೇಡ ಸರ್, ಬೇಡ, ಆಯಿತು, ಕಳ್ಸೋದು ಬೇಡ.
ಕುಟುಂಬವನ್ನು ನಾನು ನೋಡ್ಕೊತಿದ್ದೇನೆ, ನಾನು ದುಡಿತೇನೆ, ನಾನು ಸಾಲ ತೊಗೊಂಡಿದ್ದೇನೆ, ನಾನು ಕಟ್ತೇನೆ.
ಹಾಗಾದ್ರೆ ಕೆಲವರು ಕಳಿಸಿರೋದನ್ನ ಫೇಕ್ ಅಂತ ಬಂದಿದೆಯಲ್ಲ, ಅದನ್ನೇ ಹೇಳ್ತೀರಾ ಸರ್?
ನಿಮ್ಗೆ ಕಳ್ಸುವಂಥ ಅಗತ್ಯತೆ ನನಗಿಲ್ಲ.
ಸರ್, ಕಳಿಸಿರೋದನ್ನ ಫೇಕ್ ಅಂತ ಬಂದಿದೆಯಲ್ಲ, ಅದನ್ನ ಏನು ಹೇಳ್ತೀರಾ ಸರ್ ಹಂಗಾರೆ?
ಯಾವ್ದು ಫೇಕ್ ಅಂತ ಬಂದಿದೆ?
ಕೆಲವೊಂದು ಬಂದಿದೆ ಸರ್ ನನ್ನ ಹತ್ರ.
ಅದೇ ಫೇಕ್ ಅಂತ ಯಾವ್ದು ಬಂದಿದೆ?
LIC ಅವ್ರನ್ನ ಮಾಡೋದೇ ಫೇಕ್, ಧರ್ಮಸ್ಥಳ ಸಂಘದವರು ಫೇಕ್ ಮಾಡಿದ್ದಾರೆ ಅಂತ ಹೇಳಿದಾರಲ್ಲ ಸರ್.
ಯಾರು ಹೇಳಿದ್ದು? ನಮಗಂತೂ ಫೇಕ್ ಬಂದಿಲ್ಲ, ನಮಗಂತೂ ಫೇಕ್ ಬಂದಿಲ್ಲ, ನಮಗೆ ಫೇಕ್ ಬಂದಿಲ್ಲ, ನಮಗೆ ಫೇಕ್ ಬಂದಿಲ್ಲ.
ಇದನ್ನೇ ಮತ್ತೆ ನಾನು ನಿಮ್ಗೆ ಕಳಿಸ್ಕೊಡ್ತೀನಲ್ಲ, ಅದನ್ನ ಚೆಕ್ ಮಾಡಿ ನೀವೇ. ನಿಮಗೆ ಬಂದಿಲ್ಲದೆ ಇರ್ಬೋದು ರೀ, ಬೇರೆಯವ್ರಿಗೆ ಬಂದಿದಲ್ರಿ.
ಯಾವನೊಬ್ಬ ಅವಿವೇಕಿ ಮೊದಲು ತಗೊಂಡು ಏನೋ ಎಡಿಟ್ ಮಾಡಿ ಕಳಿಸಿರ್ಬೇಕು ನಿಮಗೆ.
ಅಯ್ಯೋ ರೀ, ನಿಮಗೆ ಬಂದಿರ್ಬೋದು, ಅದನ್ನೇ ಹೇಳಿದ್ದು, ನಿಮಗೆ ಬಂದಿರ್ಬೋದು, ಬೇರೆಯವ್ರಿಗೆ ಬಂದಿಲ್ವಲ್ಲ, ಬಂದಿದೆಯಲ್ಲ.
ಹ್ಞೂ ನಮಗಂತೂ ಬಂದಿಲ್ಲ, ಹೇಳ್ತಿದ್ದೀನಿ, ಅದಕ್ಕೆ ಹೇಳ್ತಾ ಇರೋದು, ಅದನ್ನೇ ಹೇಳ್ತಾ ಇದ್ದೀನಿ ಸರ್, ನಾನು ಅದನ್ನೇ ಹೇಳ್ತಾ ಇರೋದು ಸರ್, ನಾನು ಅದನ್ನೇ ಹೇಳ್ತಾ ಇರೋದು.
ನಿಮ್ಗೆ ಹೌದು ರೀ, ನಿಮಗೆ ಬಂದಿಲ್ಲ, ನಿಮ್ಗೆ ಒಳ್ಳೇದಾಗಿದೆ, ನಿಮ್ಗೆ ಒಳ್ಳೇದಾಗಿದೆ, ನಿಮ್ಗೆ ಬಂದಿಲ್ಲ. ಬೇರೆಯವ್ರಿಗೆ ಬಂದಿದೆಯಲ್ಲ, ಅದೇನು ಮಾಡ್ಬೇಕು ಹೇಳಿ?
ಯಾರು ಬೇರೆಯವ್ರಿಗೆ ಯಾರಿಗೆ ಬಂದಿದೆ?
ನಿಮ್ಗೆ ಕಳಿಸ್ಕೊಡ್ಲಾ?
ಅವ್ರು ಬಂದು ಕೇಳ್ತಾರೆ, ನೀವೇ ತಗೊಂಡು ಕೇಳ್ತಿದ್ದೀರಿ. ಅವ್ರು ಬಂದು ಕೇಳ್ತಾರೆ. ಈಗ ನನಗೆ ಅನ್ಯಾಯ ಆದ್ರೆ ನಾನು ಕೇಳ್ತಿದ್ದೀನಲ್ಲ, ಹಂಗೆ ಅವ್ರು ಬಂದು ಕೇಳ್ತಾರೆ,
ಹ್ಞೂ ಅವ್ರ ಪ್ರತಿನಿಧಿಯಾಗಿ ನಾನು ಇರೋದು, ಅವ್ರ ವಾಯ್ಸ್ ಆಗಿ ನಾನು ಇರೋದು ರೀ.
ಅವ್ರು ಬಂದು ಕೇಳ್ತಾರೆ. ಹಾಂ ಹಾಂ, ಅವ್ರು ಬಂದು ಕೇಳ್ತಾರೆ, ಅನ್ಯಾಯ ಯಾರಿಗಾಗಿದೆ ಅವ್ರು ಬಂದು ಕೇಳ್ತಾರೆ.
ನಿಮಗೇನು ನೋವು? ಅನ್ಯಾಯ ನನ್ನ ಹತ್ರ ಬಂದಿರೋದು ಅನ್ಯಾಯ ಆದರೆ ಮೀಡಿಯಾದ ಹತ್ರನೇ ಬರಬೇಕು ಅವರು.
ಅವ್ರಿಗೆ ಗೊತ್ತಿದೆ ಯಾವ್ದು ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಅಂತ ಅವ್ರಿಗೆ ಗೊತ್ತಿದೆ. 10 ವರ್ಷ 15 ವರ್ಷದಿಂದ ಸಂಘದಲ್ಲಿ ಸಾಲ ತಕ್ಕೊಂಡು ಸಾಲದ ವ್ಯವಹಾರವನ್ನು ಮಾಡಿ ಇವಾಗ ಮಾತ್ರ ಅವ್ರಿಗೆ ಬೇಕಂತ ಹೇಳಿ ಅನಿಸ್ತಿದೆ.
ಹ್ಞೂ
ಯಾಕೆ ಹೇಳು, ತಮ್ಮ ಕೈಯಿಂದ ಏನು ಮುಂದೆ
ಅದು ಇವಾಗ ಗೊತ್ತಾಯ್ತಲ್ಲ ಇದು ಫೇಕ್ ಅಂತ. ಇಷ್ಟು ವರ್ಷ ಪಾಪ ನಂಬಿಕೆ ಇಟ್ಕೊಂಡಿದ್ರು, ಒಂದು ಒಳ್ಳೆ ಸಂಘ ಅಂತ ನಂಬಿಕೆ ಇಟ್ಕೊಂಡಿದ್ರು, ಬಟ್ ಅವ್ರು ಈ ಥರ ಸುಳ್ಳು ಹೇಳ್ತಾರೆ ಅಂತ ಗೊತ್ತಿರಲಿಲ್ಲ.
ಯಾವುದು ನಂಬಿಕೆ ಇದೆ, ಯಾವುದು ಫೇಕ್ ಇಲ್ಲ ಇಲ್ಲಿ, ಯಾವುದು ಫೇಕ್ ಇಲ್ಲ ಇಲ್ಲಿ, ಯಾವುದು ಸುಳ್ಳು ಇಲ್ಲ ಇಲ್ಲಿ.
ನಿಮಗೆ ಒಳ್ಳೇದಿರ್ಬೋದು ರೀ, ನಿಮ್ಗೆ ಒಳ್ಳೇದಾಗಿದೆ, ಓಕೆ ಆಯ್ತು ರೀ,
ನಮ್ಗೆ ಒಳ್ಳೇದಾಗಿದೆ, ಒಳ್ಳೇದಾಗಿದೆ. ನನಗೆ ಒಬ್ಬನಿಗೆ ಅಂತಲ್ಲ, ನನ್ನ ಸಂಘದಲ್ಲಿ 10 ಜನಕ್ಕಾಗಿದೆ, ನನ್ನ ಅಕ್ಕಪಕ್ಕ ಇರೋ ಸಂಘಕ್ಕೂ ಆಗಿದೆ.
ಆಯ್ತು. ಇನ್ನು ನಾನು ನಿಮ್ಮ ಹತ್ರ ಮಾತಾಡಲ್ಲ, ನನ್ನ ಪ್ಲಾಟ್ಫಾರ್ಮಲ್ಲಿ ನಾನೇ ಮಾತಾಡ್ಕೋತೀನಿ. ನೀವು ಯಾಕೆ ನೀವು ಟೈಮ್ ಕೊಡಲ್ಲ ನಮ್ಗೆ ಮಾತಾಡೋಕ್ಕೆ, ಸೊ ನೀವು ಮಾತಾಡ್ಕೊಳ್ಳಿ. ನೀವು ಯಾವಾಗಾರೆ ಫೋನ್ ಇಡಿ, ನಾನಂತೂ ಕಟ್ ಮಾಡಲ್ಲ. ಮಾತಾಡಿ ಸರ್ ನೀವೇ. ಎಷ್ಟು ಅಂತ ನಾನು ಅಲ್ಲ ರೀ, ನಾನು ಮಾತಾಡ್ದಂಗೆ ಹತ್ತು ಹತ್ತು ಅದು ವಿಷಯನೇ ಗೊತ್ತಿದ್ದಂಗೆ ಮಾತಾಡ್ತಿರಲ್ಲ ನೀವು.
ಇಲ್ಲ, ಮಾತಾಡಿ. ಹಾಂ ಹೇಳಿ.
ನಿಮಗೆ LIC bond ಒಳ್ಳೇದು ಬಂದಿದೆ ಸರ್, ಕರೆಕ್ಟ್ ಆಗಿದೆ, ಚೆಕ್ ಮಾಡ್ಕೊಳ್ಳಿ, ಹೋಗಿ ಇನ್ಶೂರೆನ್ಸಲ್ಲಿ ಚೆಕ್ ಮಾಡ್ಕೊಳ್ಳಿ ಸರ್, ನಾನು ಕಳ್ಸೋದೇ ಬೇಡ, ನೀವು ಚೆಕ್ ಮಾಡ್ಕೊಳ್ಳಿ ನೀವೇ.
ಹಾಂ,
ಆದರೆ ಕೆಲವ್ರಿಗೆ ಫೇಕ್ ಅಂತ ಬಂದಾಗ ಅವ್ರು ನನ್ಗೆ ಕಳಿಸಿದ್ರಲ್ಲ ಸರ್ ಡಾಕ್ಯುಮೆಂಟು, ಅದಕ್ಕೇನು ಹೇಳ್ತೀರಾ?
ಹ್ಞೂ,
ಅದ್ರ ಬಗ್ಗೆ ಸುದ್ದಿ ಮಾಡಬಾರ್ದಾ?
ಅದೇ ಎಲ್ಲಿಂದ ಎಲ್ಲಿ ಬಂದಿದೆ ಫೇಕ್ ಅಂತ
ನಿಮ್ಮ ವಾಟ್ಸಪ್ಗೆ ಕಳಿಸ್ತೀನಿ, ಫೋನ್ ಇಟ್ಟ ಮೇಲೆ ನಿಮ್ಮ ವಾಟ್ಸಪ್ ಕಳಿಸ್ತೀನಿ, ನೀವು ಚೆಕ್ ಮಾಡಿ.
ಕಳಿಸಿ ಕಳಿಸಿ.
ಅಕಸ್ಮಾತ್ ಅವರು ಕೂಡ ನನ್ನ ಹತ್ರ ಸುಳ್ಳು ಹೇಳಿದ್ರೆ ಅಂತ ಗೊತ್ತಾದಾಗ, ನೀವೇನಾದ್ರೂ ಸರಿ ಮಾಡಿದಾಗ ನಾನು ಹೇಳ್ತೀನಿ, ಇಲ್ಲಪ್ಪ ಅವರೆಲ್ಲ ಸುಳ್ಳು ಹೇಳಿದ್ರು, ನಮ್ಮ ಸುದ್ದಿ ಮಾಡಿದ್ದೀನಿ, ಈಗ ಇದು ಕರೆಕ್ಟ್ ಆಗಿದೆ ಅಂತ ನಾನೇ ಮಾಡ್ಕೊಡ್ತೀನಿ. ಇವಾಗ
ಏನು ಮಾಡಿಕೊಡ್ತೀರಿ?
ಏನು ಹೇಳಿ, <clears throat> ಬೇರೆಯವ್ರಿಗೆ ಫೇಕ್ ಅಂತ ಬಂದಿದೆಯಲ್ಲ, ಅವ್ರು ನನಗೆ ಕಳಿಸಿದ್ದಾರೆ ಅದು ಫೇಕ್ ಅಂದ್ಬಿಟ್ಟು.
ಹ್ಞೂ
ಸರ್ ನಾನು ಇನ್ಶೂರೆನ್ಸ್ ಕಂಪ್ನಿ ವಿಚಾರಿಸಿದ್ವಿ, ಇದು ಕಡಲೆಪುರಿ ಕಟ್ಟಕ್ಕೆ ಆಗದೆ ತೊಗೊಂಡೋಗಿ ಬಿಸಾಕಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಓಕೆ, ಅದನ್ನು ನಾನು ನಿಮಗೂ ಕಳಿಸ್ತೀನಿ, ನೀವು ನೋಡಿ, ನೀವು ಒಂದ್ಸಲ ಚೆಕ್ ಮಾಡಿಸ್ಬಿಡಿ ಅದನ್ನು.
ಹ್ಞೂ ಹ್ಞೂ
ಅದು ಕರೆಕ್ಟ್ ಆಗಿದೆ ಅಂತಂದರೆ ನಾನು ಕರೆಕ್ಟ್ ಆಗಿದೆ ಅಂತ ಸುದ್ದಿ ಮಾಡ್ತೀನಿ.
ಹ್ಞೂ.
ಅಲ್ಲೂ ಫೇಕ್ ಅಂತ ನಿಮಗೆ ಗೊತ್ತಾಯಿತು ಅಂತಂದಾಗ ಸೊ ನಾನು ಯಾವ ಸುದ್ದಿ ಮಾಡ್ಬೇಕು ಹೇಳಿ ಸರ್?
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಸರ್, ನಾನೊಂದು ನಿಮ್ಗೆ ಕೇಳ್ತೇನೆ.
ಹ್ಞೂ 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 ಹ್ಞೂ
ಫೇಕ್ ಅಂತ ಕಳಿಸಿದಾರಲ್ಲ ಅವರು, LIC ಧರ್ಮಸ್ಥಳ ಸಂಘದಲ್ಲಿ ಮಾಡಿಸಿದಂಥ LIC fake ಅಂತ ಕೇಳ್ತಾರಲ್ಲ, ಅದ್ರ ಮೇಲೆ ಅವ್ರು ಸಾಲ ತಗೊಂಡಿದ್ದಾರಂತ?
ಹ್ಞೂ ಯಾವ್ದ್ರ ಮೇಲೆ?
ಅದ್ರ ಮೇಲೆ LIC ಮೇಲೆ ಸಾಲ ತಗೊಂಡಿಲ್ಲ ಅವರು?
ಅಲ್ಲಲ್ಲ, ನಿಮ್ಮ ಕಂಪನಿಯವರು
LIC pledge ಮಾಡಿ ಸಾಲ ತಗೊಂಡಿದ್ದಾರಲ್ಲ ಅಂತ ಕೇಳಿದ್ದು ನಾನು.
ಅಲ್ಲ, ಸಾಲ ತಗೊಂಡಿದ್ದಾರೆ ನಿಜ, ಆದ್ರೆ ಇವರು ಅವ್ರ
ಒಂದು ನಿಮಿಷ, ಒಂದೇ ಒಂದು ನಿಮಿಷ, ನಾನು ಕೇಳುವಂಥ ಪ್ರಶ್ನೆಗೆ ಉತ್ತರ ಕೊಡಿ ಸರ್. LICಯನ್ನು ಪ್ಲೆಡ್ಜ್ ಮಾಡಿ ಸಾಲ ತಗೊಂಡಿದ್ದಾರಾ ಇಲ್ಲ ಅವರು ಸಂಘದಲ್ಲಿ?
ಹ್ಞೂ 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 ಹೌದು.
ತಗೊಂಡಿದ್ದಾರಲ್ಲ, ಹೌದಾ? ಹಾಗಿದ್ರೆ ದುಡ್ಡು ಫೇಕ್ ಕೊಟ್ಟಿದ್ದವ್ರಿಗೆ, ಸಾಲವನ್ನು ಫೇಕಾಗಿ ಕೊಟ್ಟಿದ್ದವರಿಗೆ, ನೋಟನ್ನು ಫೇಕ್ ನೋಟ್ ಕೊಟ್ಟಿದ್ದವ್ರಿಗೆ, ಫೇಕ್ ನೋಟ್ ಕೊಟ್ಟಿದ್ದವ್ರಿಗೆ ಅಂತ ಕೇಳಿದ್ದೆ.
ಸಾಲ ಫೇಕಾಗಿ ಕೊಟ್ಟಿಲ್ಲ ಅಲ್ವಾ? ಸಾಲ ಫೇಕಾಗಿ ಕೊಟ್ಟಿಲ್ಲ ಅಂದಮೇಲೆ ಇನ್ಶೂರೆನ್ಸ್ ಕೂಡ ಫೇಕ್ ಆಗಬಾರ್ದಲ್ವಾ?
ನಮ್ಗೆ ಹೆಂಗೆ ಒರಿಜಿನಲ್, ನನಗೀಗ ಸಂಘದಲ್ಲಿ ನನಗೆ ನಾನು ಸಂಘದಲ್ಲಿ ನನಗೆ ಹೆಂಗೆ ಒರಿಜಿನಲ್ ನೋಟ್ ಕೊಟ್ಟಿದ್ದಾರೆ?
ಸಾಲ ಫೇಕ್ ಕೊಟ್ಟಿಲ್ಲ ಅಂದಮೇಲಿಂದ, ಸಾಲ ಫೇಕ್ ಕೊಟ್ಟಿಲ್ಲ ಅಂದಮೇಲೆ ಇನ್ಶೂರೆನ್ಸ್ ಕೂಡ ಫೇಕ್ ಆಗಬಾರ್ದಲ್ವಾ?
ಒಂದು ನಿಮಿಷ, ನಾನು ಸಂಘದಲ್ಲಿ ನನಗೆ ಹೆಂಗೆ ಒರಿಜಿನಲ್ ನೋಟ್ ಕೊಟ್ಟಿದ್ದಾರೆ ಬ್ಯಾಂಕ್ ಅವರು?
ಸಾಲ ಫೇಕ್ ಆಗಿಲ್ಲ ಅಂದಮೇಲೆ ಇನ್ಶೂರೆನ್ಸ್ ಫೇಕ್ ಆಗಬಾರ್ದಲ್ವಾ? ಇನ್ಶೂರೆನ್ಸ್ ಕೂಡ ಫೇಕ್ ಆಗಬಾರ್ದು. ಸಾಲ ಕೊಟ್ಟಿಲ್ಲ, ಸಾಲ ಕೊಟ್ಟ ಸತ್ಯ ಅಂದಮೇಲೆ ಇನ್ಶೂರೆನ್ಸ್ ಫೇಕ್ ಆಗಬಾರ್ದಲ್ವಾ? ಸಾಲ ಕೊಟ್ಟಿದ್ದಾರೆ ನಿಜ, ಇನ್ಶೂರೆನ್ಸ್ ದುಡ್ಡು ಇಟ್ಕೊಂಡಿದಾರಲ್ಲ, ಇನ್ಶೂರೆನ್ಸ್ ಅಂತ ದುಡ್ಡು ಇಟ್ಕೊಂಡಿದಾರಲ್ಲ, ಅದನ್ನೇ ಹೇಳ್ತಿರೋದು ನನ್ನ ಹತ್ರ ಇಲ್ಲ.
ಯಾವುದು ಫೇಕ್ ಇಲ್ಲ. ಅದು ಫೇಕ್ ಇದ್ರೆ ಅಲ್ಲಿ ಯಾರು ಪ್ಲೆಡ್ಜ್ ಮಾಡ್ಕೊಳ್ಳೋದಿಲ್ಲ. ಫಸ್ಟ್ ಆಫ್ ಆಲ್ ಯಾರು ಪ್ಲೆಡ್ಜ್ ಮಾಡ್ಕೊಳ್ಳೋದಿಲ್ಲ ಅದನ್ನ ಸರ್, ಯಾರು ಪ್ಲೆಡ್ಜ್ ಮಾಡ್ಕೊಳ್ಳೋದಿಲ್ಲ ಅದನ್ನ, ಯಾರು ಪ್ಲೆಡ್ಜ್ ಮಾಡ್ಕೊಳ್ಳೋದಿಲ್ಲ ಅದನ್ನ.
ಹಾಂ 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 ಹಾಂ
ಫೇಕ್ ಅಲ್ಲ ಅದು, ಯಾರು ಪ್ಲೆಡ್ಜ್ ಮಾಡ್ಕೊಳ್ಳೋದಿಲ್ಲ. ಯಾವನು ಕುತ್ಕೊಂಡು ಎಡಿಟ್ ಮಾಡಿ ಅವಿವೇಕ ಹಾಕಿರ್ಬೇಕು ನಿಮಗೆ.
ಹಾಂ
ಅವನಿಗೆ ದುಡ್ದು ವಾಪಸ್ ಕಟ್ಟುವಂತ ದಮ್ ಇಲ್ಲಾರ್ದಾಗ ಇಂಥ ಕೆಲಸ ಮಾಡ್ತಾರೆ.
ಹಾಂ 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 ಸರಿ, ಆಯಿತು, ಓಕೆ
ಏನು ದಮ್ ಇದ್ದವರು ಗಂಡು ಮಕ್ಕಳಾದವ್ರು ಯಾರು ಮಾಡೋದಿಲ್ಲ ಇಂಥ ಕೆಲಸಗಳನ್ನ.
ಓಕೆ ಓಕೆ ಓಕೆ.
ಅವನು ಕುತ್ಕೊಂಡು ಅವಿವೇಕಿ ಹಾಕಿದ ನಿಮಗೆ ಫೇಕನ್ನು ಮಾಡಿ
ಹ್ಞೂ ಸರಿ, ಆಯಿತು ಆಯಿತು ಸರ್.
ಅವನಿಗೆ ಇವತ್ತು 4 ಜನಕ್ಕೆ ಒಳ್ಳೇದಾದರೆ ಒಳ್ಳೇದು ಮಾಡಬೇಕು, ಒಳ್ಳೇದು ಮಾಡೋಕ್ಕಾಗಿಲ್ಲ ಅವನ ಕೈಲಿ ಅಂದರೆ ಸುಮ್ಮನೆ ಇರಬೇಕು.
ಹ್ಞೂ ನೆಕ್ಸ್ಟ್. ಹ್ಞೂ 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 ಓಕೆ.
ಇನ್ನೊಬ್ಬರ ಬಗ್ಗೆ ಮಾತಾಡಕ್ಕೆ ಹೋಗ್ಬಾರ್ದು, ಕೈ ಕಟ್ಕೊಂಡು ಕುಂದಿರ್ಬೇಕು ಸುಮ್ಮನೆ. ನನ್ನ ಕೈಲಿ ಇನ್ನೊಬ್ರಿಗೆ ಏನು ಮಾಡೋಕ್ಕಾಗಿಲ್ಲಪ್ಪ, ಮಾಡೋರು ಮಾಡ್ತಾರೆ ಬಿಡು ಅಂತ ಸುಮ್ಮನೆ ಇರಬೇಕು.
ಹ್ಞೂ ಹ್ಞೂ
ಅದೆಲ್ಲ ಯಾಕೆ ಬೇಕು?
ಹ್ಞೂ ಬೇರೆಯವರು ತೊಂದರೆ ಆಗ್ತಿದ್ರೆ ಕೈ ಕಟ್ಕೊಂಡು ಕೂತ್ಕೊಳ್ಳೋನಲ್ಲ ನಾನು. ಒಂದು ತಿಳ್ಕೊಳ್ಳಿ, ನಿಮ್ಗೆ ಒಳ್ಳೇದಾಗಿರ್ಬೋದು, ಬೇರೆಯವ್ರು ಕೆಟ್ಟದಾಗಿದ್ರೆ ಕೆಟ್ಟ ಸುದ್ದಿ ಮಾಡಬೇಡಿ ಅಂತ ಯಾಕೆ ಹೇಳ್ತೀರಾ ನೀವು?
ಏನು
ಅವ್ರು ಕೆಟ್ಟದಾಗಿದ್ರೆ ಸುದ್ದಿ ಕಳಿಸ್ರಿ ರೀ.
ಒಳ್ಳೆ ಸುದ್ದಿಯನ್ನು ಯಾಕೆ ಮಾಡೋದಿಲ್ಲ? ನಿಮ್ಮ ಚಾನಲ್ ಒಳ್ಳೆ ಸುದ್ದಿಯನ್ನು ಯಾಕೆ ಮಾಡೋದಿಲ್ಲ ಸರ್?
ನಿಮ್ಗೆ ಒಳ್ಳೇದಾಗಿಂತ ನನ್ನ ಗ್ಯಾರಂಟಿ.
ಒಳ್ಳೆ ಸುದ್ದಿ ಮಾಡೋಕ್ಕೇನಿದೆ? ಒಳ್ಳೆ ಸುದ್ದಿ ಮಾಡಿರಿ ಫಸ್ಟು ಒಳ್ಳೇದನ್ನ ಮಾಡಿರಿ.
ಮಾಡ್ತಾ ಇದ್ದೇನೆ, ಮಾಡ್ತಾ ಇದ್ದೇನೆ, ಮಾಡ್ತಾ ಇದ್ದೀನಿ, ಮಾಡ್ತಾ ಇದ್ದೇನೆ.
ನೀವು ಹೇಳೋದು ಮಾಡಿದರೆ ಒಂದು ನಿಮಿಷ ಇದೆ ಧರ್ಮಸ್ಥಳ ಸಂಘದ ಯಾಕೆ ಮಾತಾಡ್ತೀರಿ ನೀವು? 100 ಫೈನಾನ್ಸ್ಗಳಿದ್ದಾವಲ್ಲ, ಜನರ ರಕ್ತ ಹೀರ್ತಿದ್ದಾವಲ್ಲ, ಅದನ್ನ ಯಾಕೆ ಮಾತಾಡ್ತಿಲ್ಲ?
ಅದನ್ನು ಹಾಕ್ತಾ ಇದ್ದೀನಲ್ರಿ, ಕಳಿಸಿ ನೀವು ಅದು ಡಾಕ್ಯುಮೆಂಟ್ ಕಳಿಸ್ರಿ, ಅದನ್ನು ಕಳಿಸಿ ನಾನು ಹಾಕ್ತೀನಿ, ಅದನ್ನು ಕಳಿಸಿ ನಾನು ಹಾಕ್ತೀನಿ, ಅದನ್ನು ಹಾಕಿದ್ದೀನಲ್ಲ, ಅದನ್ನು ಹಾಕಿದ್ದೀನಲ್ರಿ.
100 ಫೈನಾನ್ಸ್ ಇದ್ದಾವಲ್ಲ, ಜನರ ರಕ್ತ ಹೀರ್ತಿದಾರಲ್ಲ, ಅದನ್ನ ಯಾಕೆ ಮಾತಾಡ್ತಿಲ್ಲ ನೀವು? ಅದನ್ನ ಯಾಕೆ ಮಾತಾಡ್ತಿಲ್ಲ? ಅದನ್ನ
ನೀವು ನೋಡೋಕ್ಕಾಗಲಿಲ್ಲ ಅಂದ್ರೆ, ನಿಮ್ಗೆ ನೋಡೋಕ್ಕಾಗಲಿಲ್ಲ ಅಂದ್ರೆ ನಾನೇನು ಮಾಡಲಿ? ಅದನ್ನು ಹಾಕಿದ್ದೀನಲ್ಲ, ಅದನ್ನು ಹಾಕಿದ್ದೀನಿ ರೀ, ಅದನ್ನೂ ಹಾಕಿದ್ದೀನಿ, ಅದನ್ನು ಹಾಕಿದ್ದೀನಿ.
ಇಷ್ಟು ದಿನ ಇರಲಿಲ್ಲ. ಈಗ ಯಾವನ ಅವಿವೇಕಿ ಮಾತು ಕೇಳ್ಕೊಂಡು ಮಾತಾಡ್ದ ನೀವು?
ನೀವು ರೀ ಅವಿವೇಕಿ, ನಿಮ್ಮ ಧರ್ಮಸ್ಥಳ ಸಂಘದಲ್ಲಿರೋಂಥ ಅನೇಕರು ಅವಿವೇಕಿಗಳಿದ್ದಾರೆ.
ಯಾವನ ಅವಿವೇಕಿ ಮಾತು ಕೇಳ್ಕೊಂಡು ಮಾತಾಡ್ದಂಗಿದ್ರೆ ನೀವು? ನಿಮ್ಮ ಅವಿವೇಕ, ನೀವು ಅವಿವೇಕಿಗಳಾಗಿ ನೀವು ಯಾವೊಂದು ಮಾತು ಕೇಳಿ ಮಾತಾಡ್ತಿರಲ್ಲ ನೀವು, ನಾವಲ್ಲ.
ಯಾಕೆಂದ್ರೆ ನನ್ನ ಮಾತಾಡೋಕ್ಕೆ ಬಿಡಲ್ಲ ಅವರು. ಹ್ಞೂ ಓಕೆ.
ನಮ್ಮಲ್ಲಿ ಯಾರು ಸಂಘದಲ್ಲಿ ಅವಿವೇಕಗಳಿಲ್ಲ. ನಾವು ಇದ್ದದಕ್ಕೇ ಒಳ್ಳೆ ರೀತಿಯಲ್ಲಿ ವ್ಯವಹಾರ ಮಾಡ್ಕೊಂಡು ಹೋಗ್ತಾ ಇದ್ದಿದ್ದು, ತಗೊಂಡು ನಮ್ಮ ಕುಟುಂಬವನ್ನು ನಿರ್ವಹಣೆ ಮಾಡ್ತಿದ್ವಿ ನಾವು ಅದರಿಂದ.
ನೀವು ಸಂಘದಲ್ಲಿ ಇದ್ದಿದ್ರೆ ಈ ಥರ ಭಾಷೆ ಬಳಸ್ತಾ ಇರಲಿಲ್ಲ ನೀವು.
ಏನು ಅವಿವೇಕಗಳು ಮನುಷ್ಯನಿಗೆ ಒಳ್ಳೇದಾಗ್ತಿದೆ ಅಂತಂದಾಗ ಸಿಟ್ಟು ಬರುತ್ತೆ.
ಏನು? ಹ್ಞೂ
ಕೆಟ್ಟದನ್ನು ಮಾಡೋರ್ ಮೇಲೆ ಕೆಟ್ಟದನ್ನು ಮಾಡಕ್ಕೆ ಹೋಗ್ರಿ.
ಹ್ಞೂ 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 ಹ್ಞೂ
ಆದ್ರೆ ಸಾಧ್ಯವಾದ್ರೆ ನಿಮ್ಮ ಕೈಯಿಂದ ಒಳ್ಳೇದನ್ನ ಮಾಡ್ರಿ.
ಹ್ಞೂ ಹ್ಞೂ ಆಯಿತು.
4 ಜನಕ್ಕೆ ಕೊಡೋಕ್ಕಾಗುತ್ತಾ ನಿಮಗೆ 3 ಲಕ್ಷ ಸಾಲ ಕೊಡೋಕ್ಕಾಗುತ್ತಾ?
ಈಗ ನಿಮ್ಮ ನಂಬರ್ ಕೊಡ್ತೀನಿ, ಕೆಲವರಿಗೆ ನಿಮ್ಮ ನಂಬರ್ ಕೊಡ್ತೀನಿ.
5 ಲಕ್ಷ ಸಾಲ ಕೊಡೋಕ್ಕಾಗುತ್ತಾ?
ಒಳ್ಳೇದು. ಈಗ ಕೆಟ್ಟದಾಗಿರೋ ಅಲ್ಲ ಅಂದರೆ ಇವರು ಧರ್ಮಸ್ಥಳ ಸಂಘದವರು ದುಡ್ಡು ತಿನ್ಬೋದು ಹಂಗಾರೆ?
ನಿಮ್ಮ ಕಡೆಯಿಂದ ಕೊಡೋಕ್ಕಾಗುತ್ತಾ?
ಮೋಸ ಮಾಡ್ಬೋದಾ?
ಕೆಟ್ಟದ ನಿಮ್ಮ ಕಡೆಯಿಂದ ಕೊಡೋಕ್ಕಾಗುತ್ತಾ? ನಿಮ್ಮ ಕಡೆಯಿಂದ ಕೊಡೋಕ್ಕಾಗುತ್ತಾ?
ಧರ್ಮಸ್ಥಳ ಸಂಘದವ್ರು ಮೋಸ ಮಾಡ್ಬೋದಾ? ಜನಗಳ ದುಡ್ಡು ಮೋಸ ಮಾಡ್ಬೋದಾ?
ನಿಮ್ಮ ಕಡೆಯಿಂದ ಕೊಡೋಕ್ಕಾಗುತ್ತಾ?
ಹೋಗ್ಲಿ, ಜನಗಳ ದುಡ್ಡು ಮೋಸ ಮಾಡ್ಬೋದಾ?
ನಿಮ್ಮ ಕಡೆಯಿಂದ ಕೊಡೋಕ್ಕಾಗುತ್ತಾ?
ಜನಗಳ ದುಡ್ಡು ಮೋಸ ಮಾಡ್ಬೋದೇನ್ರಿ?
ನಿಮ್ಮ ಕಡೆಯಿಂದ ಕೊಡೋಕ್ಕಾಗುತ್ತಾ?
ಜನಗಳ ದುಡ್ಡಿಗೆ ಮೋಸ ಮಾಡ್ಬೋದಾ?
ಒಬ್ಬರಿಗೆ ಯಾರಿಗಾದ್ರೂ ಒಬ್ಬರಿಗೆ ಒಂದು 5 ಲಕ್ಷ ಸಾಲವನ್ನು ಕೊಡೋಕ್ಕಾಗುತ್ತಾ ನಿಮ್ಮ ಕಡೆಯಿಂದ?
ಜನಗಳ ದುಡ್ಡಿಗೆ ಧರ್ಮಸ್ಥಳ ಸಂಘ ಮೋಸ ಮಾಡ್ಬೋದಾ? ಧರ್ಮಸ್ಥಳ ಸಂಘ ಜನಗಳ ಬಡವ್ರ ದುಡ್ಡಿಗೆ ಮೋಸ ಮಾಡ್ತಾ ಇಲ್ವಾ?
ಸಾಲವನ್ನು ಕೊಡೋಕ್ಕಾಗುತ್ತಾ? ನಮಗಂತೂ ಮೋಸ ಆಗಿಲ್ಲ, ನಮಗೆ ಮೋಸ ಆಗಿಲ್ಲ, ನಮಗೆ ಮೋಸ ಆಗಿಲ್ಲ, ನಮಗೆ ಮೋಸ ಆಗಿಲ್ಲ, ನಮಗೆ ಮೋಸ ಆಗಿಲ್ಲ.
ಜನಗಳ ದುಡ್ಡಿಗೆ ಧರ್ಮಸ್ಥಳ ಸಂಘ ನಿಮಗೆ ಮೋಸ ಆಗಿಲ್ಲ. ಆಯ್ತು ಇರಿ, ಆರಾಮಾಗಿ ಆರಾಮಾಗಿರಿ, ಆರಾಮಾಗಿರಿ.
ನೀವು ಹೇಳ್ತಿದ್ದೀರಿ ಕುತ್ಕೊಂಡಲ್ಲಿ ಮೋಸ ಅಂತ, ನೀವು ಹೇಳ್ತಿದ್ದೀರಿ ಕುತ್ಕೊಂಡು ಮೋಸ ಅಂತ ನೀವು ಹೇಳ್ತಿದ್ದೀರಿ. ನಮಗೆ ಮೋಸ ಆಗಿಲ್ಲ. 10 ವರ್ಷದಿಂದ ನೋಡ್ಕೊಂಡು ಬಂದಿದ್ದೇವೆ. 10,000ದಿಂದ ಇವತ್ತು 3 ಲಕ್ಷದವರೆಗೆ ಸಾಲದ ವ್ಯವಹಾರ ಮಾಡಿದ್ದೇವೆ.
ಆಯಿತು, ಓಕೆ.
ನಮಗೆ ಮೋಸ ಆಗಿಲ್ಲ, ಯಾವುದೇ ರೀತಿಯಾದಂಥ ಮೋಸ ನಮಗೆ ಆಗಿಲ್ಲ, ನಮಗೆ ಮೋಸ ಆಗಿಲ್ಲ.
ಮನೆ ಕಟ್ಟಿದಿರಿ, ಮಕ್ಕಳು ಮದುವೆ ಮಾಡಿದಿರಿ, ವೆಹಿಕಲ್ ತಗೊಂಡಿದ್ದೀರಿ. ಹಾಂ, ಆಗಿಲ್ಲ, ಓಕೆ, ಆಯಿತು.
ಯಾವನಲ್ಲಿ ದುಡ್ದು, ಯಾವನ ಅವನು ಸಂಡ, ಅವನು ದುಡ್ಡು ಕಟ್ಟಕ್ಕಾಗದೇ ಇರೋದಕ್ಕೆ ಬಂದಿದ್ದಾನ ಅವನು.
ಹ್ಞೂ ಅದೇ ನಿಮ್ಮ ನಂಬರ್ ಕೊಡ್ತೀನಿ ಈಗ.
ಸಂಡ ದುಡ್ಡು ಕಟ್ಟಕ್ಕಾಗದೇ ಇರೋದಕ್ಕೆ ಬಂದಿದ್ದಾನ ಅವನು ಸಾಲ ತಗೊಂಡು.
ಇವರೇ ಈಗ ತುಂಬ ಜನ ಮೋಸ ಹೋಗಿದಲ್ಲ, ಅವ್ರದ್ದು ನಂಬರ್ ಕೊಡ್ತೀನಿ ಇವರೇ, ನೀವು ಮಾತಾಡ್ಬೋದಲ್ವಾ? ನಿಮ್ಮ ನಂಬರ್ ಕೂಡ ಕೊಟ್ಟಿರ್ತೀನಿ ಬಿಡಿ.
ತೊಂದರೆ ಇಲ್ಲ, ಕೊಡ್ರಿ, ಕಳಿಸಿ, ಇದೇ ನಂಬರ್ಗೆ ಕಳಿಸಿ, ನಂಬರ್ ಕಳಿಸ್ರಿ, ಕಳಿಸಿ, ಕಳಿಸಿ, ಇರಲಿ, ತೊಂದರೆ ಇಲ್ಲ, ಕಳಿಸ್ರಿ.
ಹಾಂ ಸರಿ, ಆಯಿತು ಆಯಿತು ಆಯ್ತು. ಇಲ್ಲ, ಈ ನಂಬರ್ ಕೂಡ ಹಾಕ್ತೀನಿ, ಈ ರೆಕಾರ್ಡು ಬರುತ್ತೆ, ಈ ರೆಕಾರ್ಡು ಟೆಲಿಕಾಸ್ಟ್ ಆಗುತ್ತೆ. ಜೊತೆಗೆ ಈ ನಂಬರ್ ಹಾಕಿರ್ತೀನಿ, ಅವ್ರು ಮಾತಾಡಲಿ, ತೊಂದರೆ ಇಲ್ಲ.
ಏನು ತೊಂದರೆ ಇಲ್ಲ ಸರ್, ಏನು ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ ಸರ್, ತೊಂದರೆ ಇಲ್ಲ ಸರ್, ತೊಂದರೆ ಇಲ್ಲ, ತೊಂದರೆ ಇಲ್ಲ.
ಯಾಕೆಂದರೆ ಅಣ್ಣ, ಈಗ ಒಳ್ಳೇದಾಯ್ತು ಅಂದರೆ ಒಳ್ಳೇದು ಅಂತ ನಾನೇ ಸುದ್ದಿ ಮಾಡಿಕೊಡ್ತೀನಿ. ಹ್ಞೂ ಓಕೆ ಓಕೆ.
ಆಯ್ತು ಆಯಿತು ಆಯಿತು ಆಯಿತು, ಓಕೆ.